ಅಂದ. ಆಯ್ತು ಬನ್ನಿ ಒಳಗಡೆ ಅಂದ್ರು. ಅವ್ರು ಒಳಗಡೆ ಕರ್ಕೊಂಡು ಹೋದ್ರು. ಸ್ನಾನ ಆಯ್ತು, ಪೂಜೆ ಆಯ್ತು. ಆದ ಬಳಿಕ ಅವರೊಂದು ಕೋರಿಕೆ, ಅವ್ರದೊಂದು ಕೋರಿಕೆ ಏನಂತ, ಮಕ್ಕಳಾಗ್ಬೇಕು ಮಕ್ಕಳಾಗ್ಬೇಕು ಅಂತ ತಿಳ್ಕೊಂಡು. ಅವಾಗ ಅವ್ರು ಅನ್ನಕತ್ತಿದ್ರು, ಹಿಂಗೆಲ್ಲ ಪೂಜೆ ಮುಗಿದು ಪ್ರಸಾದ ಮಾಡಿ ಇನ್ನೇನು ಕಾಣಿಕೆ ಕೊಡಬೇಕಾದ್ರೆ ಅವನಿಗೆ ಅರ್ಥವಾಯಿತಂತ. ಯಾರಿಗೆ? ಮಹಾಮುನಿಗೆ ಅರ್ಥವಾಯಿತಂತ. ಇವರು ಮಕ್ಕಳ ಸಲುವಾಗಿ ಕೀಳಾಕತ್ತಾರ ಅಂತ ತಿಳ್ಕೊಂಡು ಗೊತ್ತಾಗಿ ಅವ್ರಂತಾರ, ಅಮ್ಮ ಪ್ರಸೂತಿ, ನೀ ಏನಂತ ತಿಳ್ಕೊಂಡಂದ್ರೆ ಮಕ್ಕಳ ಭಾಗ್ಯವನ್ನ ಕೇಳಾಕತ್ತಿದಿ, ಸಂತಾನ ಭಾಗ್ಯವನ್ನ ಕೇಳಾಕತ್ತಿದಿ, ನನಗೆ ಅರ್ಥ ಆಗ್ತದ. ಆದ್ರೆ ನಿನಗೆ ಸಂತಾನವಾಗಬೇಕಾದ್ರೆ ಹಾಗೆ ಆಗುವುದಿಲ್ಲ. ಆದಿಶಕ್ತಿಯಾಗಿರ್ತಕ್ಕಂಥ ವ್ರತವನ್ನ ಮಾಡಿದಾಗ ನಿನಗೆ ಮಕ್ಕಳಾಕವ, ಇಲ್ಲಾಂದ್ರೆ ಮಕ್ಕಳಾಗಂಗಿಲ್ಲ. ಆದಿಶಕ್ತಿಯ ನೀನು ವ್ರತವನ್ನ ಮಾಡಿದ್ರೆ ಮಾತ್ರ ನಿನಗೆ ಮಕ್ಕಳಾಗ್ತದ, ಇಲ್ಲಾಂದ್ರೆ ಮಕ್ಕಳಾಗುವುದಿಲ್ಲ ನಿನಗ ಅಂತ ತಿಳ್ಕೊಂಡಂದ್ರು. ಆದಿಶಕ್ತಿಯ ವ್ರತವನ್ನ ಮಾಡೋದು ಯಾವ ರೀತಿ ಮಾಡ್ಬೇಕಂತ ತಿಳ್ಕೊಂಡು ವ್ರತದ ನಿಯಮಗಳನ್ನ ಹೇಳಿದ್ರು ಅವ್ರು. ಹಿಂಗ ಮಾಡ್ಬೇಕು, ಹಿಂಗಿರ್ಬೇಕು ವ್ರತವನ್ನ ಮಾಡಕತ್ತಿ. ವ್ರತ ಮಾಡಂಗಿಲ್ಲ ಇವ್ ನೀವು ಹೆಂಗ್ ಮಾಡ್ತೀರಿ ಹೇಳ್ರಿ? ವ್ರತ ಅಂದ್ರೆ ಗೊತ್ತಾಕೈತಿಲ್ಲ ಮಕ್ಕಳ ಸಲುವಾಗಿ ಹೆಂಗ್ ಮಾಡ್ತಾರ? ನಮ್ಮ ಕಡೆ ಮಾಡ್ತಾರ್ರಿ ಮುತ್ಯಾರ, ನಮ್ ಭಾಳ ಚೆನ್ನಾಗಿ ಮಾಡ್ತಾರ ನಮ್ಮ ಊರ್ ಕಡೆ. ನಮ್ಮಲ್ಲಿ ಒಂದು ಬ ಬಸವೇಶ್ವರ ಐತ್ರಿ, ಆದಿ ಬಸವೇಶ್ವರ ಅಂತ ತಿಳ್ಕೊಂಡು. ಆ ಬಸವೇಶ್ವರಗೆ ನಮ್ಮ ಊರಾಗ ಎಲ್ಲರೂ ಹೋಗಿ ಸೋಮವಾರಕ್ಕೊಮ್ಮೆ ಹೋಗ್ತಾರೆ. ಭಾಳ ಚೆನ್ನಾಗಿ ಹೋಗಿ ಎಲ್ಲ ಹೋಗಿ ದೀಪ ಗೀಪ ಹಚ್ಚಿ ಹಿಂಗ್ ಬರ್ತಿರ್ತಾರೆ. ಅವತ್ತೆಲ್ಲರೂ ಉಪವಾಸ ಇರ್ತಾರೆ ಮಂದಿ. ಉಪವಾಸ ಅಂದ್ರೆ ವ್ರತ ಇದ್ದಂಗೆ ಉಪವಾಸ ಮಾಡ್ತಿರ್ತೈತಿ. ನೀವು ಮಾಡ್ತೀರಿ? ನೀವು ಯಾರು ಮಾಡಂಗಿಲ್ಲ ಅಲ್ಲ? ನಮ್ಮ ಕಡೆ ಮಾಡ್ತಾರೆ ಉಪವಾಸ ರೀ. ಹೆಂಗ್ರಿ ಸೋಮವಾರಕ್ಕೊಮ್ಮೆ ಉಪವಾಸ ಮಾಡ್ತಾರೆ ಬಸವಣ್ಣಗ. ಎಷ್ಟು ಚಂದ ಮಾಡ್ತಾರೆ ಗೊತ್ತನ್ರಿ? ಉಪವಾಸ ಅಂತ ತಿಳ್ಕೊಂಡಂತಾರ, ಕಂಠ ಮಟ್ಟ ಉಪ್ಪಿಟ್ಟು ತಿಂತಾರ, ಉಪವಾಸ ಮಾಡ್ತೈತಿ. ಇದು ಉಪವಾಸ. ಮತ್ತೇನೇನು ತಗೊಂಡಿಲ್ರಿ ನಾನು ಆರಾಮಾಗಿದ್ರಿ ಹಿಂಗ ಉಪವಾಸ ಮಾಡಾಕತ್ತೀನಿ ಅಂತ ತಿಳ್ಕೊಂಡಂತೈತಿ ಮಂದಿ, ಉಪ್ಪಿಟ್ಟು ತಿಂತೈತಿ. ಮತ್ ಕೆಲವೊಬ್ರು ಏನಂತಾರ, ಏನೇನು ತಗೊಂಡಿಲ್ರಿ ಒಂದ್ ಎಂಟು ಇಡ್ಲಿ ತಿಂದಿನ್ರಿ ಅಂತಾರ. ಮತ್ತೇನೇನಿಲ್ಲ ಅಂತ. ಏನೇನು ತಗೊಂಡಿಲ್ರಿ ರಾತ್ರಿ ಒಂದ್ ಎರಡು ಸೇಬಣೆ ತಿಂದಿನ್ರಿ ಇಷ್ಟ, ಮತ್ತೇನೇನು ತಗೊಂಡಿಲ್ಲ. ಆ ಉಪವಾಸ ಅನ್ರಿ ಇದು ಹಿಂಗಾದ್ರೆ. ಆ ವ್ರತವನ್ನ ಮಾಡ್ಬೇಕಾದ್ರೆ ಹೇಳ್ಕೊಂಡು ಬರ್ತಾರ ಏನಂತ, ಬಹಳ ಚೆನ್ನಾಗಿ ಹೇಳ್ಕೊಂಡು ಬರ್ತಾರ. ಅವ್ರು ಹೇಳ್ತಾರ, ಕೈ ತಪ್ಪಿ ಕೆತ್ತಲು ಕಾಲಿಗೆ ಮೂಲ, ಕೈ ತಪ್ಪಿ ಕೆತ್ತಲು ಕಾಲಿಗೆ ಮೂಲ, ಮಾ ಮಾತು ತಪ್ಪಿ ನುಡಿಯಲು ಬಾಯಿಗೆ ಮೂಲ, ಮಾತು ತಪ್ಪಿ ನುಡಿಯಲು ಬಾಯಿಗೆ ಮೂಲ, ವ್ರತಹೀನನ ನೆನೆಯಲು ನರಕಕ್ಕೆ ಮೂಲ, ಕಾಳ ಹರ ಕರ್ಮೇಶ್ವರ ಅಂತ ತಿಳ್ಕೊಂಡು ಬಾಚಿ ಕಾಯಕದ ಬಸಯ್ಯನವ್ರು ಹೇಳ್ಕೊಂಡು ಬರ್ತಾರೆ. ಸುಂದರವಾದ ಮಾತು ಹೇಳ್ಕೊಂಡು ಬರ್ತಾರ. ಏನಂತ, ಅವನು ಬಾಚಿ ಬಾಚಿ ತಗೊಂಡು ಕೆತ್ತಿದ್ನಂತ, ಕೆತ್ತೋದ್ರಾಗ ಏನಾತ ಅಂತ ತಿಳ್ಕೊಂಡು ಅಂದ್ರೆ ಬಾಚಿ ಬಂದು ಕಾಲಿಗೆ ಬಿತ್ತಂತ. ಅಲ್ಲೇ ಅವ ಪ್ರಾರಂಭ ಮಾಡಿದಂತ, ಕೈ ತಪ್ಪಿ ಕೆತ್ತಲು ಕಾಲಿಗೆ ಮೂಲ, ಮಾತು ತಪ್ಪಿ ನುಡಿಯಲು ಬಾಯಿಗೆ ಮೂಲ. ಅಕಸ್ಮಾತ್ ನಾ ಮಾತಾಡೋದ್ರೊಳಗ ತಿಂಗಳಾನ್ಗಟ್ಲೆ ಪುರಾಣ ಹೇಳಕತ್ತೀನಿ, ಹೇಳವತ್ನಾಗ ಏನಾದ್ರೂ ಒಂದು ಶಬ್ದ ಹಲ್ಲದ ಶಬ್ದ ಆ ಮಾತಾಡಿದ್ದೆ ಅಂತ ತಿಳ್ಕೊಂಡ್ರೆ ನೀವು ಸುಮ್ಮನೆ ಬಿಡ್ತೀರನ? ಅವಯ ಶಾಸ್ತ್ರ ಉಪಯೋಗ ಇಲ್ಲ ಅವ.
ಆ ಶಾಸ್ತ್ರ ಉಪಯೋಗ ಇದನಂದ್ರೆ ಉಪಯೋಗ ಇಲ್ಲವ. ಅಷ್ಟು ದಿನಗಳ ಪರ್ಯಂತರ ಹೇಳಿದ್ದು ನೆನಪಿರಂಗಿಲ್ಲ. ಸಿದ್ಧಾರೂಢರ ಹತ್ರ ಶಾಸ್ತ್ರ ಕೇಳಕ್ ಬಹಳ ಮಂದಿ ಬರ್ತಿದ್ರಂತ. ಒಂದು ದಿನ ಏನಾತಂತ ತಿಳ್ಕೊಂಡಂದ್ರ ನಾಗಲಿಂಗ ಒಂದಂತ ಸಿದ್ಧಾರೂಢರ ಹತ್ರ ಸಿದ್ಧಾರೂಢರ ಹತ್ರ ಹೋಗಿ ಹೇಳಿದಂತ ನಾಗಲಿಂಗ, ಸಿದ್ಧಾರೂಢರ ಇವತ್ತು ನಾನು ಹೇಳ್ತೇನೆ ಶಾಸ್ತ್ರ ಅಂದ. ಆಯ್ತಪ್ಪ ಹೇಳಂತ ತಿಳ್ಕೊಂಡಂದ. ಅವಾಗ ಕುತ್ಕೊಂಡ ಶಾಸ್ತ್ರಕ್ಕೆ ಸಾವಿರ ಸಾವಿರ ಮಂದಿ ಬಂದು ಕೂತಿತ್ತು. ಶಾಸ್ತ್ರ ಹೇಳಕತ್ತಿದ. ಏನ್ ಹೇಳ್ಬೇಕವ, ಒಂದು ತಾಸು ಅವ ಡಿಕ್ಷನರಿಗೆ ಇಲ್ಲ ಶಬ್ದ ಬೇಂದಂತ, ಒಂದು ತಾಸು ಬೇಂದಂತವ. ಗೊತ್ತಾಕತ್ತಿಲ್ಲ, ಬರೇ ಬೈಯೋದು ಒಂದು ತಾಸು ಬೈದ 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 ಒಂದು ತಾಸು ಬೈದ ಬಳಿಕ ಶಾಸ್ತ್ರ ಮುಗಿತ್ ಹೋಗ್ಲಿ ಅಂದಂತ. ಮತ್ತ ಮುಂಜಾನೆ ಮತ್ತೆ ಸಿದ್ಧಾರೂಢರ ಹತ್ರ ಅಂದಂತ, ಏ ನಾನ ಹೇಳ್ತೇನೆ ಶಾಸ್ತ್ರ, ಆಯ್ತು ಹೇಳಪ್ಪ ಅಂತ. ಮತ್ತೊಂದು ತಾಸು ಬೈದ್ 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 ಒಂದು ತಾಸು ಆಗಿಂದ ಅವ್ರೇನು ಶಾಸ್ತ್ರ ಕೇಳಕ್ ಬಂದಿದ್ರಲ್ಲ ಅವರೆಲ್ಲರೂ ಶಾಸ್ತ್ರ ಮುಗುದೇನು ಸಿದ್ಧಾರೂಢರ ಹತ್ರ ಬಂದ್ರಂತ. ಅಲ್ರಿ ಯಾವ ನಮೂನಿ ಬೈತೇನ್ರಿ ಅವನು ನಾಗ್ಲಿಂಗ ಅಂದ್ರ. ಹಂಗ ಅನ್ನೋದ್ರಾಗ ಅವು ಸಿದ್ಧಾರೂಢರು ಅಂದ್ರ, ಅಲ್ಲಪ್ಪ ನಾ ಮೂವತ್ತು ವರ್ಷ ಆತ ಶಾಸ್ತ್ರ ಹೇಳಕತ್ತಿ, ಒಬ್ರು ನೆನಪಿಟ್ಟಿರನ? ಆ ನಾ ಮೂವತ್ತು ವರ್ಷ ಆತ ನಾ ಶಾಸ್ತ್ರ ಹೇಳಕತ್ತಿ, ಒಂದರ ನೆನಪಿಟ್ಟಿರನ? ಬರೇ ಒಂದು ತಾಸಿನಾಗ ಬೈದಿದ್ ನೆನಪಿಟ್ಟಿರಲ್ಲ ನೀವು ಒಂದಂತ. ಆ ಮಾತಿ ತಪ್ಪಿ ನುಡಿಯಲು ಬಾಯಿಗೆ ಮೂಲ. ಮಾತಿ ತಪ್ಪಿ ನುಡಿತೆ ಅಂತ ತಿಳ್ಕೊಂಡಂದ್ರೆ ಬಾಯಿಗೆ ಮೂಲ ಆಗ್ತದ. ಕೈ ತಪ್ಪಿ ಕೆತ್ತಲು ಕಾಲಿಗೆ ಮೂಲ. ವ್ರತಹೀನನ ನೆನೆಯಲು. ಶರಣರ ವ್ರತವನ್ನ ಮಾಡಾಕತ್ತೀವಿ, ಸರಿಯಾಗಿ ವ್ರತ ಮಾಡಬೇಕು. ವ್ರತಗೇಡಿ ವ್ರತಗೇಡಿ ಆಗಬಾರದಂತಾರ. ವ್ರತಗೇಡಿಯನ್ನ ಸರಿಯಾಗಿ ಮಾಡ್ಬೇಕಂತ. ವ್ರತವನ್ನ ವ್ರತಹೀನನ ನೆನೆಯಲು ನರಕಕ್ಕೆ ಮೂಲ. ನೀ ಮಾಡಿರ್ತಕ್ಕಂಥ ವ್ರತ ಹೇಗಿರ್ಬೇಕಂತ ತಿಳ್ಕೊಂಡಂದ್ರ ಪರಮಾತ್ಮ ಮೆಚ್ಚಬೇಕಲ್ಲ. ಆ ವ್ರತವನ್ನ ಮಾಡೋದ್ರೊಳಗ ನೀ ಏನಾದ್ರೂ ತಪ್ಪಿದೆ ಅಂದ್ರ ನರಕಕ್ಕೆ ಹೋಗಿದಿ, ಕೈಲಾಸಕ್ಕೆ ಹೋಗಂಗಿಲ್ಲ. ಮತ್ ನೀ ಮಾಡಿದ್ದು ತಪ್ಪಾಕೈತಿ. ಆ ಆ ಅದಕ್ಕ ವ್ರತಹೀನನ ನೆನೆಯಲು ನರಕಕ್ಕೆ ಮೂಲ ಅಂತ ತಿಳ್ಕೊಂಡಂತಾರ ಅವರು. ವ್ರತ ಮಾಡ್ಬೇಕಾದ್ರ ಚಂದಾಗಿ ಮಾಡ್ಬೇಕ್ರಿ. ಉಪವಾಸ ಮಾಡಾಕತ್ತೀರ ಅಂದ್ರೆ ಚಂದಾಗಿ ಉಪವಾಸ ಮಾಡ್ಬೇಕು. ಅದನ್ನ ಸುಮ್ಮನೆ ಆಗಾಗ ತಿಳ್ಕೊಂಡು ಅಂತ ಅನ್ಬಾರ್ದು. ಏನ್ ಮಾಡ್ಬೇಕ್ರಿ ಉಪವಾಸ ಮಾಡೋರು ವ್ರತ ಮಾಡೋರು ಒಂದ್ ಮಾತು ಹೇಳ್ತೇನೆ ನಿಮಗೆ. ಏನ್ ಮಾಡ್ಬೇಕು ಹೇಳ್ರಿ? ನೀವು ಮುಂಜಾನಿಂದ ಹಿಡ್ಕೊಂಡು ಯಾವ ದೇವ್ರ ಮೇಲೆ ಉಪವಾಸ ಮಾಡಾಕತ್ತಿರಲ್ಲ ಅವತ್ತು ಏನಂತ ತಿಳ್ಕೊಂಡಂದ್ರ ಯಾವ ದೇವ್ರ ಮೇಲೆ ಮಾಡಾಕತ್ತಿರಲ್ಲ ಅವತ್ತಿನ ದಿನವೆಲ್ಲವೂ ಕೂಡ ಏನ್ ಮಾಡ್ಬೇಕು? ಆತನ ಸ್ಮರಣೆ ಮಾಡೋದು. ಈಗ ಮಲ್ಲಯ್ಯನ ದ್ಯಾ ಮಲ್ಲಯ್ಯಗೆ ಉಪವಾಸ ಇದ್ದೀರ ಅಂತ ತಿಳ್ಕೋರಿ. ಮಲ್ಲಯ್ಯಗೆ ಉಪವಾಸ ಅದ, ಎದ್ದು ಕುಳೆ ಸ್ನಾನ ಮಾಡಿದ್ರಿ, ಸಮೀಪ ಯಾವುದೋ ದೇವಸ್ಥಾನ ಇಲ್ಲ ಮಲ್ಲಯ್ಯನ ಗುಡಿ. ಅಕಸ್ಮಾತ್ ಮನ್ಯಾಗ ಒಂದು ಭಾವಚಿತ್ರ ಇತ್ತು, ನಮಸ್ಕಾರ ಮಾಡಿದ್ರಿ. ಅಲ್ಲೇ ಅಲ್ಲೇ ನಮಸ್ಕಾರ ಮಾಡಿ ಏನ್ ಮಾಡ್ತೀರಿ? ನಮಸ್ಕಾರ ಮಾಡಿದ ಬಳಿಕ ಅವತ್ತೆಲ್ಲ ಏನ್ ಅನ್ಬೇಕು? ಮಲ್ಲಯ್ಯ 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 ಅನ್ಬೇಕು. ಎಲ್ಲಿವರೆಗೆ ರೀ? ಉಣ್ಬೇಕಾದ್ರೆ ಮಲ್ಲಯ್ಯ ಅನ್ಬೇಕು, ಹೋಗ್ಬೇಕಾದ್ರೆ ಮಲ್ಲಯ್ಯ ಅನ್ಬೇಕು, ದಾರಿ ಹಿಡಿದು ಎಲ್ಲಿ ನಿಮ್ ಕೆಲ್ಸಕ್ಕೆ ಕುಂಟಿರ ಅಂದ್ರೆ ಮಲ್ಲಯ್ಯ ಅನ್ಬೇಕು, ಆ ಕುಂದ್ರಬೇಕಾದ್ರೆ ಮಲ್ಲಯ್ಯ ಅನ್ಬೇಕು, ಹೇಳ್ಬೇಕಾದ್ರೆ ಮಲ್ಲಯ್ಯ ಅನ್ಬೇಕು. ಅಂದ್ರ ಉಪ ಅಂದ್ರೆ ಏನು? ಪರಮಾತ್ಮ ವಾಸ ಅಂದ್ರ ಹತ್ತಿರ, ಅವನು ನಿಮ್ಮ ಹತ್ರ ಇದ್ದಂಗ. ಅವತ್ತಿನ ದಿನವೆಲ್ಲ ನಿಮ್ಮ ಹತ್ರ ಇದ್ದಂಗವ ಮಲ್ಲಯ್ಯ, ಅದಕ್ಕೆ ಉಪವಾಸ ಅಂತ ಕರೀತಾರ. ಅದನ್ನ ಬಿಡ್ತೀವಿ ಶಿವಾಯ ನಮಃ ಅಂತ ತಿಳ್ಕೊಳ ಒಂದ್ಸಲ ರಂದಿರೇನ ಅವತ್ತೇನಾರ ಉಪವಾಸ ಮಾಡಿದಾಗ ಒಂದ್ಸಲ ರಂದಿರೇನ ಮಲ್ಲಯ್ಯ ನೆನೆಸ್ರಿನ ಶಿವಾಯ ನಮಃ?
ಆ ಉಪವಾಸ ಇರ್ತೈತ್ರಿ ಮಂದಿ, ಹೇಳ್ತೀನಿ ನಿಮಗ, ಉಪವಾಸ ಮಾಡಿರ್ತೈತಲ್ರಿ, ದಿನ ಉಪವಾಸ ಇರಂಗಿಲ್ಲ, ಉಪವಾಸ ಮಾಡಿರ್ತ ಒಟ್ಟು ಗರ್ಗರ್ ಅಂತೈತಿ, ಯಾವಾಗ ಉಂಡೇನು ಯಾವಾಗ ಉಂಡೇನು ಯಾವಾಗ ಉಂಡೇನು ಅಂತಿರ್ತೈತಿ. ಆ ಹಂಗ ಮಾಡೋದೆಲ್ಲ ಉಪವಾಸವನ್ನ ಚೆನ್ನಾಗಿ ಮಾಡಬೇಕು. ಕುಂತ್ರು ಮಾಡ್ಬೇಕು, ನಿಂತರು ಉಪವಾಸ ಮಲ್ಲಯ್ಯ, ಎದ್ರು ಕೂಡ ಮಲ್ಲಯ್ಯ ಹಿಂಗ ಅನ್ಬೇಕು. ಮಲ್ಕೋಬೇಕಾದ್ರೂ ಮಲ್ಲಯ್ಯ ಅನ್ಬೇಕು. ಮಲಗಿಕೊಂಡು ನಿದ್ದೆ ಬರುವರೆಗೂ ಕೂಡ ಮಲ್ಲಯ್ಯ ಮಲ್ಲಯ್ಯ ಅಂತ ತಿಳ್ಕೊಂಡು ಮಲ್ಕೋಬೇಕು. ಹಿಂಗ ಸ್ಮರಣೆಯನ್ನ ಮಾಡ್ಕೊಂತ ಹಿಂಗ ಮಲ್ಕೊಂಡ್ರಿ ಅಂತ ತಿಳ್ಕೊಂಡಂದ್ರ ಅವಿರಳವಾಗಿ, ಅಂದ್ರ ಒಂದಿಷ್ಟು ಬಿಡಲಾರದಂಗ ನೀವು ಅವಿರಳವಾಗಿ ಸ್ಮರಣೆ ಮಾಡ್ಕೊಂತ ಮಲ್ಕೊಂಡ್ರಿ ಅಂದ್ರ ನಿಮ್ಮ ಕನಸಿನೊಳಗ ಯಾವ ದೆವ್ವ ಪಿಸಾಚಿಗಳು ಬರಂಗಿಲ್ಲ, ನಿಮ್ಮ ಮನೆಯ ಸಂಸಾರದ ಎಡರು ತೊಡರುಗಳು ಬರಂಗಿಲ್ಲ. ಆ ಶ್ರೀಗಿರಿಯ ಮಲ್ಲಿನಾಥನೇ ನಿಮ್ಮ ಕನಸಿನೊಳಗ ಬರ್ತಾನ್ರಿ ಶರಣರ, ನಿಮ್ಮ ಕನಸಿನೊಳಗ ಬರ್ತಾನೆ. ನೋಡಿ ಹೆಂಗ್ ಆ ರೀತಿ ಒಳಗ ಸ್ಮರಣೆಯನ್ ಮಾಡೋದು. ಹಂಗ ಮಾಡಿದಾಗ ನಿಮ್ಮ ವ್ರತ ಫಲಿಸ್ತದ, ಇಲ್ಲಂದ್ರ ಫಲಿಸಂಗಿಲ್ರಿ. ನಾವು ಹೊಪ್ಪತ್ ಮಾಡ್ತೀವಿ ಅಂತ ತಿಳ್ಕೊಂಡು ಏನಾದ್ರ ಏನೆಲ್ಲ ಊಟ ಮಾಡಿದಕ್ಕಾಗಂಗಿಲ್ಲ. ಅದಕ್ಕ ದಕ್ಷನಾಗಿರ್ತಕ್ಕಂಥವನು ಪ್ರಜಾಪತಿ ಆ ಪ್ರಸೂತಿ ಆಗಿರ್ತಕ್ಕಂಥವಳಿಗೆ ಹೇಳ್ತಾರೆ ಏನಂತ ಅಂತ ತಿಳ್ಕೊಂಡಂದ್ರ, ಪ್ರಸೂತಿ ಮತ್ತ ದಕ್ಷಿಣಿಗೆ ಹೇಳ್ತಾರ, ಪ್ರಸೂತಿ ನೀನು ಆದಿಶಕ್ತಿಯಾಗಿರ್ತಕ್ಕಂಥವಳ ಸ್ಮರಣೆಯನ್ನ ಮಾಡು, ಉಪವಾಸ ಮಾಡು, ವ್ರತವನ್ನ ಮಾಡು ಅಂತ ತಿಳ್ಕೊಂಡಂದ್ರು. ಆಯ್ತ್ರಿ ಮಾಡ್ತೀನಿ ಅಂತ ತಿಳ್ಕೊಂಡಂತ ಮಾಡ್ತೀನಿ ಅಂತ ತಿಳ್ಕೊಂಡಂದ್ಲು. ಅವಾಗ ದಿನನಿತ್ಯ ಏನಂತ ತಿಳ್ಕೊಂಡಂದ್ರ ಆದಿಶಕ್ತಿಯ ಒಂದು ಚಿತ್ರವನ್ನ, ಭಾವಚಿತ್ರವನ್ನ ಮುಂದೆ ಇಟ್ಟುಕೊಂಡು ಹಿಂಗ ಎದ್ದು ಕೂಡಲೇ ಆ ತಾಯಿಯ ಸ್ಮರಣೆಯನ್ನು ಮಾಡಾಕಿ ಸ್ತೋತ್ರವನ್ನು ಹನ್ನಾಕಿ, ಭದ್ರಕಾಳಿ ಭವಾನಿ ಪಾರ್ವತಿ ಭದ್ರಮಂಗಳೆ ಅನ್ನಪೂರ್ಣೆ ರದರೋ ರೌದ್ರ ಶಾಕಾಂಬರಿ ಮಹೇಶ್ವರಿ ಅಂಬ ಜಗದಂಬ ಕ್ಷುದ್ರ ಸಂಹಾರಿ ಷೋಡಶಿ ಸುಖ ನಿದ್ರೆ ಭುವನೇಶ್ವರ ಜಗನ್ಮಯೇ ಅಂತ ತಿಳ್ಕೊಂಡು ದಿನನಿತ್ಯ ಈ ರೀತಿಯಾಗಿರ್ತಕ್ಕಂಥ ದುರ್ಗಾ ಸಪ್ತ ಶತಕವನ್ನ ದಿನನಿತ್ಯ ಹಿಂಗ ಸ್ಮರಣೆಯನ್ನ ಮಾಡ್ತಾ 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 ಇರ್ತಿದ್ಲು. ಆದರೆ ನೆನಪಿರಲಿ ನಿಮಗೆಲ್ಲರಿಗೂ, ಪ್ರಸೂತಿ ಮಾಡುವಂತ ಆದಿಶಕ್ತಿಯಾಗಿರ್ತಕ್ಕಂಥವ್ರು ಬ್ರಹ್ಮನ ಕೂಡ ಏನ್ ಮಾಡಿದ ಅಂತ ತಿಳ್ಕೊಂಡ್ರೆ ಅವನು ವ್ರತ ಹಿಡ್ಕೊಂಡ. ಯಾಕಂತ ತಿಳ್ಕೊಂಡ್ರೆ ಆದಿಶಕ್ತಿಯನ್ನು ಕುರಿತದು ಅವನು ಕೂಡ ವ್ರತವನ್ನ ಮಾಡಕತ್ತಿದ, ಅವನು ವ್ರತ ಮಾಡಕತ್ತಿದ. ಇಲ್ಲಿ ಪ್ರಸೂತಿನೂ ಕೂಡ ವ್ರತವನ್ನ ಮಾಡ್ಲಿಕ್ಕತ್ತಿದ್ಲು. ಮಾಡೋದ್ರೊಳಗೆ ಏನಾಯ್ತು ಅಂತ ತಿಳ್ಕೊಂಡ್ರೆ ಒಂದು ದಿನ ಹೀ ಯಾವಾಗಲೂ ಕೂಡ ಹಿಂಗ ಸ್ಮರಣೆಯನ್ನು ಮಾಡ್ಕೊಂತ ಮಾಡ್ಕೊಂತ ಇರುವಂತದ್ರೊಳಗ ಕನಸು ಬಿತ್ತು. ಕನಸು ಬಿತ್ತು. ಕನಸಿನಲ್ಲಿ ಬಂದು ಆದಿಶಕ್ತಿ ಬಂದು ಪ್ರತ್ಯಕ್ಷಳಾದಳಂತ. ಕನಸಿನಲ್ಲಿ ಬಂದು ಆದಿಶಕ್ತಿ ಪ್ರತ್ಯಕ್ಷಳಾಗ್ತಾಳ. ಏನು ಬೇಕು ವರ, ಎದಕ್ಕೆ ವ್ರತವನ್ನ ಮಾಡಾಕತ್ತಿದಿ? ನೋಡಿ ಹೆಂಗಿರ್ಬೇಕು ತಾಯಂದ್ರ, ನೀವು ಯಾವ ವ್ರತ ಮಾಡಾಕತ್ತಿರಲ್ಲ ಆ ವ್ರತದ ಮಹಿಮೆ ಏನಿರ್ತೈತಲ್ಲ, ಆ ಮಲ್ಲಯ್ಯ ಆಗಿರ್ಬೋದು, ಶಕ್ತಿ ದೇವತೆ ಆಗಿರ್ಬೋದು, ಯಾವ್ಯಾವ ದೇವ್ರ ಮೇಲೆ ನೀವು ಮಾಡಾಕತ್ತಿರಲ್ಲ, ಅಚಲವಾದ ನಂಬಿಕೆ ಇಟ್ಟುಕೊಂಡು ಮಾಡಿದ್ರಿಂದ ಆ ಒಂದು ದೇವರ ಕನಸಿನೊಳಗೆ ಬಂದು ನಿಮ್ಗೆ ಏನಂತ ತಿಳ್ಕೊಂಡು ವರಗಳನ್ನು ಕೊಡ್ತಾಳೆ, ವರಗಳನ್ನು ಕೊಡ್ತಾಳೆ. ನೋಡಿ, ಕನಸು ಬರೀ ಬೀಳ್ಬೇಕಂದ್ರೆ ಎಲ್ಲರಿಗೂ ಬೀಳಂಗಿಲ್ಲ ಅವು, ಸುಮ್ ಸುಮ್ಮನೆ ಬೀಳಂಗಿಲ್ಲ. ಕನಸು ಬೀಳ್ಬೇಕಾದ್ರೆ ನಾವು ಅನ್ಕೊಂಡಿರ್ತೀವಿ ಕನಸು ಬೀಳ್ತಾವ ಅಂತ ತಿಳ್ಕೊಂಡು. ಕನಸು ಬೀಳ್ಬೇಕಾದ್ರ ಮನಸ್ಸು ವಿಕಾರ ಆತಂದ್ರ ಕೆಟ್ಟ ಕೆಟ್ಟ ಕನಸು ಬೀಳ್ತಾವ್ರಿ.
ದೈವಿ ಕನಸು ಬೀಳೋದು ಬೇರೆ. ದೈವಿ ಕನಸು ಅಂದ್ರ ಒಳ್ಳೆ ಕನಸುಗಳು, ನಿಮಗೆ ಒಳ್ಳೆ ಸೂಚನೆಗಳು ಹೇಳಿಕೊಡ್ತದ, ಅದಕ್ಕೆ ದೈವಿ ಕನಸು ಅಂತಾರೆ. ಇನ್ನು ಕೆಟ್ಟ ಕನಸುಗಳು ಅಂತ ತಿಳ್ಕೊಂಡ್ರೆ ಹೆಂಗಿರ್ತಾವ, ಅವು ಏನೇನೋ ಮನಸ್ಸು ವಿಕಾರ ಆಗಿರ್ತೈತಲ್ಲ, ಹಂಗ್ ಮಾಡ್ಕೊಂಡು ಮಲ್ಕೊಂಡಾಗ ನಿಮ್ಮ ಕನಸು ಏನಂತ ತಿಳ್ಕೊಂಡ್ರೆ ವಿಕಾರವಾಗಿ ರೂಪದ ಕನಸು ಬೀಳ್ತಾವ. ಆದ್ರೆ ಕನಸು ಎಲ್ಲಿ ಬೀಳ್ತಾವ ಅಂತ ತಿಳ್ಕೊಂಡ್ರೆ ಕಂಠಸ್ಥಾನದಲ್ಲಿ ಬೀಳ್ತೈತಿ. ಎಲ್ಲಿ ಬೀಳ್ತಾವ? ಕಂಠಸ್ಥಾನದಲ್ಲಿ ಬೀಳ್ತದೆ. ತಲೆಯಾಗ ಬೀಳಂಗಿಲ್ಲ, ಹೊಟ್ಟೆಯಾಗ ಬೀಳಂಗಿಲ್ರಿ, ಮತ್ತೆ ಎಲ್ಲಿ ಬೇಕಲ್ಲಿ ಬೀಳ್ತಾವ ಅಂತ ತಿಳ್ಕೊಂಡ್ರಿ ನೀವು. ಕಂಠಸ್ಥಾನ ಅಂದ್ರೆ ಸೂಕ್ಷ್ಮ ಶರೀರ. ಅದು ಕಂಠಸ್ಥಾನ ಅಂದ್ರೆ ಏನು? ಸೂಕ್ಷ್ಮವಾದ ಶರೀರ. ಆ ಶರೀರದ ಒಳಗೆ ಮಾತ್ರ ಅದೇನಂತ ತಿಳ್ಕೊಂಡಂದ್ರೆ ಅಲ್ಲಿ ಕನಸುಗಳು ಬೀಳುತ್ತದೆ. ಆದ್ರೆ ದೈವಿ ಕನಸುಗಳು ಮಾತ್ರ ಸಾಬೀತಾಗ್ತವ. ನಿಮ್ಮ ಕೆಟ್ಟ ಕನಸುಗಳು, ಕೆಟ್ಟದ್ದನ್ನ ಏನಂತ ತಿಳ್ಕೊಂಡು ಹೆಂಗ್ ಮಲ್ಕೊಂಡಿರ್ತಲ್ಲ, ಮನಸ್ಸು ವಿಕಾರ ಆತಂದ್ರೆ ಕೆಟ್ಟ ಕನಸುಗಳು ಬೀಳುತ್ತದೆ. ಮನಸ್ಸು ವಿಕಾರ ಆತಂದ್ರೆ ಕೆಲವೊಬ್ರು ಏನಂತ ತಿಳ್ಕೊಂಡಂದ್ರೆ <clears throat> ನೀವ್ ಹೆಂಗ್ ಮಲ್ಕೊಂಡಿರ್ತ ಏನಾರ ನೆನಪು ಮಾಡ್ಕೊಂಡು ಅದೇ ಬಿದ್ದಿರ್ತೈತಿ, ಅದೇ ಬಿದ್ದಿರ್ತೈತಿ. ನಾನು ಗವಿ ಮಠಕ್ಕೆ ಹೋಗಿದ್ದೇನೆ ರೀ, ಕೊಪ್ಪಳಕ್ಕೆ. ಕೊಪ್ಪಳಕ್ಕೆ ಹೋದೆ. ಅದು ಸಾಯಂಕಾಲ ಆರೂವರೆ ಏಳು ಗಂಟೆ ಆಗಿಬಿಡುತ್ತೆ. ನಮ್ಮ ಊರಿಗೆ ಬರ್ಬೇಕಂದ್ರೆ ಬಸ್ಸಿನ ಸೌಕರ್ಯ ಇಲ್ಲ. ಅಷ್ಟೊತ್ತಿನಾಗ ಬಸ್ಸಿನ ಸೌಕರ್ಯ ಇರಲಿಲ್ಲ, ಬಸ್ ಎಲ್ಲ ಹೋಗಿತ್ತು. ನಾನೇನ್ ಮಾಡಿದೆ, ಗವಿಮಠಕ್ಕೆ ಹೋಗ್ಬಿಡ್ಬೇಕಂತ ತಿಳ್ಕೊಂಡು ಅಜ್ಜರ ದರ್ಶನ ಆಗ್ತದ, ಅಜ್ಜರನ ದರ್ಶನ ಮಾಡ್ಕೊಂಡು ಆಕತ್ತೆ ಅಂತ ತಿಳ್ಕೊಂಡು ಏನ್ ಮಾಡಿದೆ, ಹೋದೆ. ಹೋಗೋದ್ರಾಗ ಅಜ್ಜರ್ ಏನಂತ ತಿಳ್ಕೊಂಡಂದ್ರೆ, ಯಾಕ್ರಿ ಶಾಸ್ತ್ರಿಗಳ ಯಾಕ ಹಿಂಗ ಅಂತ ತಿಳ್ಕೊಂಡು ಮಾತಾಡಿಸಿದ್ರು. ನಾನು ಇನ್ನೇನು ಮಠಕ್ಕೆ ಎಂಟ್ರೆನ್ಸ್ ಆಗಾಕತ್ತಿದ್ದೆ. ಹಾಗೋ ಮುಂದೆ ಅದು ಏನಾಯ್ತು ಅಂತ ತಿಳ್ಕೊಂಡ್ರೆ, ಆ ಊರಾಗ ಒಬ್ಬ ಇದಕ್ಕೆ ಹೊಂಟಿದ್ದನ್ ಕೈಲಾಸಕ್ಕೆ. ಕೈಲಾಸಕ್ಕೆ ಗೊತ್ತಾಕೈತಿಲ್ಲ, ಗೊತ್ತಾಕೈತಿಲ್ಲ, ಕೈಲಾಸಕ್ಕೆ ಹೊಂಟಿದ್ದ. ಈ ವಿಮಾನ ಅದ ಮಠದಾಗ ಹಿಂಗ್ ಹೊಂಟಿದ್ದೆ, ಹಿಂಗ ಆ ವಿಮಾನಕ್ಕೆ ಹೊಂಟಿದ್ದ, ಅವ ಹಿಂಗ್ ತುರ್ಗಾಡಿಕೆ ಹೋಗಿದ್ದ. ಅವ್ನು ನೋಡಿ ನಾ ಮಠದಾಗ ಹೋಗಿದ್ದೆ. ಅವ್ನು ನೋಡಿ ನಾ ಮಠದಾಗ ಹೋದೆ. ಅಜ್ಜವ್ರು ಏನಂದ್ರು, ಬಾರ್ಪ ಯಾವಾಗ ಬಂದಿ, ಏನು ಆರಾಮಿದೆಯಲ್ಲ ಅಂತ ತಿಳ್ಕೊಂಡು ಮಾತಾಡಿಸಿದ್ರು. ಅಂತ ತಿಳ್ಕೊಂಡು ಅಂದ ಬಳಿಕ ಅವ್ರ ಜೊತೆ ಮಾತಾಡಿದೆ, ಒಂದಿಷ್ಟು ಮಾತಾಡಿ ಎಂಟೂವರೆ ಆಯ್ತು. ಮತ್ತ ಪ್ರಸಾದ ಇಲ್ಲೇ ಮಾಡಿಬಿಡು ನನ್ನ ಜೊತೆಗೆ ಅಂತ ತಿಳ್ಕೊಂಡಂದ್ರು. ಪ್ರಸಾದ ಅವ್ರ ಜೊತೆಗೆ ಮಾಡಿದ ಪ್ರಸಾದವನ್ನ ಮಾಡಿದ ಬಳಿಕ ನಾ ಏನಂದೆ, ಅಪ್ಪವ್ರ ಮತ್ತ ಇಲ್ಲಿ ಮಲ್ಕೊಳ್ರಿ, ಅಲ್ಲಿ ಹೋಗಿ ಮಲ್ಕೊಂತೀನಿ ಅಂತ ತಿಳ್ಕೊಂಡಂದೆ. ಇಲ್ಲಿ ಮಲ್ಕೊಳಲ್ರಿ, ಅಲ್ಲೇ ಹೋಗಿ ಮಲ್ ಕೆಳಗಡೆ ಮಲ್ಕೊಂತೀನಿ ಆಯ್ತಪ್ಪ ಅಂತ ತಿಳ್ಕೊಂಡು ಒಂದು ಹೊದ್ಕೊಳಕ್ ಕೊಟ್ರು. ಹೊದ್ಕೊಳಕ್ ಕೊಟ್ಟ ಬಳಿಕ ಅಲ್ಲಿ ಕೆಳಗಡೆ ನಾನು ರೂಮ್ ಇದ್ದು, ಒಂದು ಎಂಟನೇ ತರಗತಿ ಒಂಬತ್ತನೇ ತರಗತಿ ಹುಡುಗರೆಲ್ಲ ಓದತ್ತೆ ಓದ್ತಾವ, ಇವತ್ತಿಗಾರ ಇರ್ತಾವ. ಅಲ್ಲಿ ಒಂದಿಷ್ಟು ಹುಡುಗರು ಓದಾಕತ್ತಿದ್ರು, ರೂಮ್ ಇದ್ದು ಎಂಟನೇ ತರಗತಿ ಒಂಬತ್ತನೇ ತರಗತಿ ಹುಡುಗರು, ಅಲ್ಲೇ ಹೋಗಿ ಮಲ್ಕೊಂತೀನಿ ಬಿಡ್ರಿ ಅಂತ ಆಯ್ತು ಅಂತ ತಿಳ್ಕೊಂಡು ಓದ್ಕೊಳತ್ ತಗೊಂಬಂದು ಹಿಂಗೆ ಮಲ್ಕೊಂಡೆ. ಮಲ್ಕೊಂಡ್ ಬಳಿಕ ಆರಾಮ್ ನಿದ್ದೆ ಹತ್ತಿತ್ರಿ. ಆರಾಮ್ ನಿದ್ದೆ ಆಗೈತೆ. ಹನ್ನೆರಡು ಗಂಟೆ ಆತ್ರಿ. ಹನ್ನೆರಡು ಗಂಟೆ ಆದ ಬಳಿಕ ನನ್ನ ಮಗ್ಳು ಹುಡುಗ ಮಕ್ಕೊಂಡಿದ್ನಲ್ರಿ, ಅವ ಅನ್ನಕತ್ತಿದ್ದ ಏನಂತ, ಬಂತು ಬಂತು ಅಂದವ. ನಾನು ಅನ್ಕೊಂಡೆ, ಏನೋ ಅಕಸ್ಮಾತ್ ನಾನು ಏನೋ ಬರ್ಬೇಕಾದ್ರೆ ಮಠದಾಗ ಬರ್ಬೇಕಾದ್ರೆ ನಾನು ಅವ ಕೈಲಾಸ ಕೊಂಟಿದ್ದ, ಅವ್ನ್ ನೋಡೇ ಬಂದೀನಿ, ಎಲ್ಲಿ ಅವ ಎಲ್ಲಿ ರೂಮ್ನ್ಯಾಗ ಬಂದ ನನ್ ನಾನು ಹಂಗ ಅನ್ನೋದ್ರಾಗ ಅದು ಏನಾತು ಅಂತ ತಿಳ್ಕೊಂಡಂದ್ರ ಅವ ಸುಮ್ಮನೆ ಇರ್ಲಿಲ್ರಿ. ಮತ್ ಬಂತು ಬಂತು ಅಂತ ತಿಳ್ಕೊಂಡು ಹಿಂಗ್ ಮಲ್ಕೊಂಡವ ಹಿಂಗ್ ಮಲ್ಕೊಂಡವ. ನಿಜವಾಗ್ಲೂ ಇವ್ ದೆವ್ ಕಾಣಕತ್ತಾವ, ಅದಕ್ಕ ಇವ ಏನಂತ ತಿಳ್ಕೊಂಡು ಬಂತೋ ಬಂತೋ ಅಂತ ತಿಳ್ಕೊಂಡು ಅನ್ನಕತ್ತೇನಂತ ತಿಳ್ಕೊಂಡು ನಾ ಏನ್ ಮಾಡಿ ತುಂಬಾ ಒದ್ಕೊಂಡ್ರಿ ಅವ. ತುಂಬಾ ಒದ್ಕೊಂಡ್ ಬಳಿಕ ಅವ ಏನ್ ಮಾಡ್ದ, ಬಂತೋ ಬಂತೋ ಗೋಲ್ ಅಂದವ.
ಬಂತೋ ಗೋಲ್ ಅಂದ. ನಾನಂದೆ, ನಾನು ಸೊಂಟ ಸೋಲೋ ಮರಯ್ಯ ಅಂದ. ಅವ ಕನಸಿನ ಮುಂಜಾನೆ ಎದ್ದು ಕೇಳಿದೆ, ಏ ತಮ್ಮ ಬಾಯಲ್ಲಿ ನಿನಗೆ ಏನಾರ ದೆವ್ ಕಾಣತ್ತವ ನಂದೆ. ಇಲ್ರಿ ಮತ್ತೆ ಮತ್ತೆ ಯಾಕ ಬಂತೋ ಬಂತೋ ಅಂತ ತಿಳ್ಕೊಂಡಂದಿ. ಇಲ್ರಿ ಇವತ್ತು ಫುಟ್ಬಾಲ್ ಮ್ಯಾಚ್ ಐತೆ ಅಂದವ. ಮರ ನಿನ್ನ ಫುಟ್ಬಾಲ್ ಹೋಗಿ ನಾನು ಮಾತ್ ನಾನು ಫುಟ್ಬಾಲ್ ಮಾಡಿದೆಲ್ಲ ಓ ಮರಯ್ಯ ಅಂದೆ. ಆ ಅದಕ್ಕ ಕನಸಿನೊಳಗೆ ಏನೇನು ಇರ್ತೈತಲ್ಲ ಅದೆಲ್ಲ ಬೀಳುತ್ತಿರ್ತದ. ದೈವಿಯ ಕನಸು ಅಂತ ಕರೀತಾರ. ಆ ದೈವಿಯ ಕನಸಿನೊಳಗೆ ಏನಂತ ತಿಳ್ಕೊಂಡ್ರೆ ಪ್ರಸೂತಿಯ ಕನಸಿನೊಳಗ ಆದಿಶಕ್ತಿ ಆಗಿರ್ತಕ್ಕಂಥವಳು ಬಂದಾಳ. ಏನು ವರಬೇಕು ಅಂತ ತಿಳ್ಕೊಂಡು ಕೇಳ್ತಾಳ. ಏನು ಬೇಕು ನಿನಗ, ಮಕ್ಕಳ ಸಲುವಾಗಿ ಬೇಡಕತ್ತಿಯಲ್ಲ, ಏನು ಬೇಕು ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಆ ತಾಯಿ ಅಂತಾಳ, ಆ ಪ್ರಸೂತಿ ತಾಯಿ ಹೇಳ್ತಾಳ ಏನಂತ ಅಂತ ತಿಳ್ಕೊಂಡಂದ್ರ, ನಿನ್ನನ್ನ ಹೋಲುವಂತ ನನಗೆ ಮಗಳನ್ನ ಕೊಡು ಅಂದಕ್ಕೆ. ನಿನ್ನಂತ ಹೋಲುವಂತ ನನಗೆ ಮಗಳನ್ನ ಕೊಡುವುದು ಅಂತ ತಿಳ್ಕೊಂಡಂದಾಗ ಆಯ್ತು ಅಂತ ತಿಳ್ಕೊಂಡಂದ್ರ. ನೋಡಿ ಹೆಂಗಿರ್ಬೇಕು, ಮಕ್ಕಳ ಫಲ ಸಿಗ್ಬೇಕಾದ್ರ ಸುಮ್ಮನೆ ಸಿಗಲ್ಲ. ನಾವೆಲ್ಲರೂ ಕೂಡ ಆರಾಧನೆ ಮಾಡ್ಬೇಕು. ಎಷ್ಟೆಷ್ಟು ವರ್ಷಗಳ ಪರ್ಯಂತರ ನಡೆದಿರ್ತೈತೆ, ನಿಮಗೆಲ್ಲ ಕೇಳಿರ್ಬೋದು ಕೇಳಿರ್ಬೋದು. ಲಿಂಗರಾಜ ದೇಸಾಯಿರ ಅಂತ ತಿಳ್ಕೊಂಡು ಈ ನಾಡಿನೊಳಗೆ ಹಾಗೆ ಹೋಗ್ತಾರ. ಆತನಿಗೆ ಏಳು ಮಂದಿ ಮದುವೆ ಮಾಡ್ಕೊಂಡ್ರು ಮಕ್ಕಳಾಗ್ಲಿಲ್ಲ ಅಂತ್ರಿ. ಹೇಳ್ಕೊ, ಏಳು ಮಂದಿ ಮದುವೆ ಮಾಡ್ಕೊಂಡ್ರತ ಮಕ್ಕಳಾಗ್ಲಿಲ್ಲ. ಇಡೀ ಎರಡು ಸಾವಿರ ಎಕರೆ ಭೂಮಿಯನ್ನ ದಾನ ಮಾಡಿ ಹೋದ ಪುಣ್ಯಾತ್ಮ. ಇವತ್ತು ನಾಡಿನೊಳಗ ಆತನ ಹೆಸರದ ಕರ್ನಾಟಕ ಲಿಂಗಾಯತ ಎಜುಕೇಶನ್ ಸೊಸೈಟಿ ಅಂತ ತಿಳ್ಕೊಂಡು ಏನೈತಲ್ಲ, ಬೆಳಗಾವಿನೊಳಗೆ ಏನೈತಲ್ಲ, ಅದು ಅವ್ರ ಹೆಸರಿನ ಮೇಲೆ ಇರ್ತಕ್ಕಂಥದ್ದು. ಹಾಗಾಗಿ ಏಳು ಮಂದಿ ಮಾಡ್ಕೊಂಡ್ರು ಕೂಡ ಭಗವಂತ ಆತನ ಮಕ್ಕಳವನ ಫಲ ಕೊಡ್ಲಿಲ್ಲ ಅಂತ. ನೋಡ ಮಗ ಹಣೆ ಬರ ಹೆಂಗಿರ್ಬೇಕು, ಏನೆಲ್ಲ ನಡೆದು ಹೋಗ್ತೈತೆ ಜೀವನದಾಗ ಅಂತ ತಿಳ್ಕೊಂಡಂದ್ರೆ, ಕೆಲವೊಬ್ರಿಗೆ ಪುಣ್ಯ ಬೇಕು, ಮಕ್ಕಳ ಫಲ ಆಗ್ಬೇಕಾದ್ರ ಏಳು ಮಂದಿ ಮಾಡ್ಕೊಂಡ್ರು ಅದ್ರೊಳಗೆ ಏನು ಆಗ್ಲಿಲ್ಲ ಅಂದ್ರೆ ಎಂಥದ್ದು ಎಷ್ಟು ನೋವಾಗಿರ್ಬೇಕಲ್ಲ, ಆ ಎಷ್ಟು ನೋವಾಗಿರ್ಬೇಕು. ಶರಣರ ನೆನಪಿರಲಿ, ಇಲ್ಲೇ ಸಮೀಪದೊಳಗ ಒಬ್ಬ ತಾಯಿ, ಓ ಆ ತಾಯಿ ಏನಂತ ತಿಳ್ಕೊಂಡಂದ್ರೆ ರುದ್ರಾಮನವರು, ರುದ್ರಮ್ಮನವರು ದೊಡ್ಡಯ್ಯನವರು, ಅವರು ಕಂಟಿ ಮಠದ ಒಡೆಯರು, ಕಂಟಿ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥದ್ರೊಳಗ ಆ ತಾಯಿಗೆ ಏನಂತ ತಿಳ್ಕೊಂಡಂದ್ರ ಮಕ್ಕಳಾಗಿದ್ದಿಲ್ಲ. ಇವತ್ತ ನಾಳೆ ಆಗ್ತಾವಂತ ತಿಳ್ಕೊಂಡು ಹತ್ತೊಂಬತ್ತು ವರ್ಷಗಳಾಗಿದ್ದು ಮಕ್ಕಳಾಗಿದ್ದಿಲ್ರಿ. ನೋಡಿ ಹೆಂಗಿರ್ಬೇಕು, ಹತ್ತೊಂಬತ್ತು ವರ್ಷಗಳಾಗ್ಯಾವ ಮಕ್ಕಳಾಗ್ಲಿಲ್ಲ. ಆದ್ರ ಆ ಹೆಣ್ಮಗಳು ಏನಂದ್ರೆ ಕಂಟಿ ಮಠದ ತಾಯಿ ರುದ್ರಮ್ಮನವರು ಊರೊಳಗೆ ಯಾವುದೇ ಕಾರಣಾದಿಗಳನ್ನು ನಡೆದ್ರಪ್ಪ ಅಂತ ತಿಳ್ಕೊಂಡಂದ್ರ ಆ ತಾಯಿಯನ್ನು ಬಿಟ್ಟು ಯಾರೂ ಕೂಡ ಕಾರಣ ಮಾಡ್ತಿರ್ಲಿಲ್ಲ. ಊರ ಊರೊಳಗೆ ಯಾವುದೇ ಕಾರಣಾದಿಗಳು ಮಾಡಿದ್ರು ಕೂಡ ಆ ತಾಯಿಯನ್ನು ಬಿಟ್ಟು ಮಾಡ್ತಿರ್ಲಿಲ್ಲ. ಎಲ್ಲರೂ ಹಿಂಗ ಕರೆಯೋರು, ಯವ್ವ ನೀ ಬರ್ಬೇಕವ್ವ, ನೀವು ನಮ್ಮ ಮನ್ಯಾಗ ಬಂದ್ರ ಅಂತ ತಿಳ್ಕೊಂಡ್ರೆ ಒಂದು ಲಕ್ಷಣ, ನೀ ನಮ್ಮ ಮನ್ಯಾಗ ಪಾದ ಇಟ್ಟು ಹೋದೆಪ್ಪ ಅಂತ ತಿಳ್ಕೊಂಡ್ರೆ ಮಹಾಲಕ್ಷ್ಮಿ ಬಂದಂಗ ಆಕೈತೆ, ನೀ ನಮ್ಮ ಮನ್ಯಾಗ ಬಂದು ಪಾದ ಇಟ್ಟು ಅಂದ್ರೆ ಪಾರ್ವತಿಯೇ ಬಂದಂಗ ಆಕೈತಿವ, ನಮ್ಮ ಮನ್ಯಾಗ ನೀ ಬಂದು ಪಾದ ಇಟ್ಟು ಹೋಗ್ಯವ, ಹಂಗ ಹೋಗ್ಬೇಡ, ನಮ್ಮ ಮನ್ಯಾಗ ಬಾ. ಏನೇ ಕಾರಣಗಳು ಮಾಡ್ಲಿ, ಮನ್ಯಾಗ ಮನಿ ಓಪನಿಂಗ್ ಉದ್ಘಾಟನೆ ಮನಿ ಶಾಂತಿ ಇದ್ರು ಕೂಡ ಏನಂತ ತಿಳ್ಕೊಂಡು ಆ ತಾಯಿ ಕರೆಸ್ತಿದ್ರು. ಮತ್ ಮನ್ಯಾಗ ಏನಾದ್ರೂ ಕಾರಣಾದಿಗಳಿದ್ರು ಕರೆಸ್ತಿದ್ರು. ಹಂಗ ಎಲ್ಲರೂ ಏನಂತ ತಿಳ್ಕೊಂಡ್ರೆ ಹಿಂಗ ಕರೆಯುವಂತ ಸಮಯದೊಳಗ ಒಬ್ಬ ತಾಯಿ, ತುಂಬು ಗರ್ಭಿಣಿ ಇರುವಂತ ತಾಯಿ, ಸೀಮಂತ ಕಾರಣ ನಡೆದಿತ್ತು. ಗೊತ್ತಾಕೈತಲ್ಲ, ಸೀಮಂತ ಕಾರಣ ಸೀಮಂತ ಕಾರಣ ನಡೆದಿತ್ತು. ಊರೊಳಗೆ ಎಲ್ಲರಿಗೆ ಹೇಳಿದಂತೆ ರುದ್ರಮ್ಮ ತಾಯಿಯವರಿಗೆ ಹೇಳ್ತಾರೆ, ಅಮ್ಮ ನೀನು ಬರ್ಬೇಕಿವ, ನೀನು ಬಂದು ತುಂಬು ಗರ್ಭಿಣಿಯಾಗಿರುವಂತ ತಾಯಿಗೆ ಬಂದು ನೀನು ಆರತಿಯನ್ನ ಮಾಡಿ ಒಂದಿಷ್ಟು ಆಶೀರ್ವಾದನ ಮಾಡಿದ್ರಪ್ಪ ಅಂತ ತಿಳ್ಕೊಂಡಂದ್ರೆ ಒಳ್ಳೆಯ ಮಕ್ಕಳು ಹುಡುತವ ತಾಯಿ, ನೀನು ಬಾ ಅಂತ ಕರೆದ್ರು. ನಾನೇನು ಬರಕ್ ಆಗಂಗಿಲ್ಲವ ಅಂತ ತಿಳ್ಕೊಂಡು, ಅಂದ್ರೆ ಸುಮಾರು ಆಕೈತೆ ಅಂತ ತಿಳ್ಕೊಂಡು ಆ ತಾಯಿ ಬರ್ತೀನವ ಅಂತ ತಿಳ್ಕೊಂಡು, ಆಯ್ತು ಬರ್ತೀನಿ ನಡಿ ಅಂತ ತಿಳ್ಕೊಂಡಂದ್ರು. ಎಲ್ಲರ ಮನೆಗೆ ಹೋದಂತೆ ಆ ತಾಯಿ ಶುಭ್ರವಾದ ಸ್ವಚ್ಛವಾಗಿರ್ತಕ್ಕಂಥ ಬಟ್ಟೆಗಳನ್ನು ಉಟ್ಟುಕೊಂಡು, ಕೈ ಒಳಗ ಹಸಿರು ಬಳೆಗಳನ್ನ, ಹಣೆಯಲ್ಲಿ ಕುಂಕುಮವನ್ನ ಧರಿಸಿಕೊಂಡು ಹಿಂಗ ಆ ಮನೆ ಒಳಗ ಪ್ರವೇಶ ಮಾಡಿದಳಂತೆ. ಆ ಮನೆ ಒಳಗ ಅಷ್ಟೊತ್ತಿಗೆ ಆಗಲೇ ಸಂಭ್ರಮದ ನಡೆದ ಹಬ್ಬವೇ ನಡೆದಿತ್ತಂತೆ. ಆ ಮನೆ ಒಳಗ ಸಂಭ್ರಮ ನಡೆದೈತೆ. ಎಲ್ಲರೂ ಕೂಡ ತುಂಬು ಗರ್ಭಿಣಿಯಾಗಿರುವಂತ ತಾಯಿಯನ್ನ ಮಾತಾಡಿಸ್ತಾರೆ, ಮುದ್ದು ಮುದ್ದುವಾಗಿ ಮಾತುಗಳನ್ನು ಮಾತಾಡ್ತಾರೆ. ನಿನಗೆ ಹೆಣ್ಣು ಹುಟ್ಟಿದ್ರೆ ನಾನಾ ಮಾಡ್ಕೊಂತೀನಿ ಅಂತ ಎಷ್ಟೋ ಮಂದಿ ಹಿಂಗ ಅಂತಿರ್ತಾರೆ. ಏ ಗಂಡು ಹುಟ್ಟಿದ್ರಂದ್ರೆ ಹಿಂಗ ಅಂತ ತಿಳ್ಕೊಂಡು ಎಲ್ಲರೂ ಹಿಂಗ ತಮಾಷೆಯ ಮಾತುಗಳನ್ನ ಮಾತಾಡ್ಕೊಂತಿದ್ರಂತ. ಮಾತನಾಡುವ ಸಮಯದೊಳಗ ತಾಯಿ ಆಗಿರ್ತಕ್ಕಂಥವಳು ದೊಡ್ಡಯ್ಯನವರ ಧರ್ಮ ಪತ್ನಿ ಆಗಿರ್ತಕ್ಕಂಥ ರುದ್ರಾಂಬಿಯವರು ಆ ಮನೆಯನ್ನ ಪ್ರವೇಶ ಮಾಡ್ತಾರೆ. ಎಲ್ಲರೂ ಅಂದ್ರು, ಅಮ್ಮ ರುದ್ರಾಂಬಿಯವರು ಬಂದಾರ, ಬರ್ರಿ ಬರ್ರಿ ಅಮ್ಮ, ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಅಂತ ತಿಳ್ಕೊಂಡು ಹಿಂಗ ಕರೆಯಾಕತ್ತಾರ. ಅಮ್ಮ ಇಲ್ಲಿ ಬಾ, ರುದ್ರಮ್ಮನವರು ಬಂದಾರ, ಸರಿ ರೀ ದಾರಿ ಬಿಡ್ರಿ ಬಿಡ್ರಿ ದಾರಿ ಬಿಡ್ರಿ ಅಂತ ತಿಳ್ಕೊಂಡು ಹಿಂಗ ಕರ್ಕೊಂಡ್ ಬರಕತ್ತಿದ್ರಂತ. ಕರ್ಕೊಂಡು ಬಂದ್ರು. ಆ ತಾಯಿ ಬಂದಿದ್ದೇ ನಮ್ಮ ಪುಣ್ಯ ಅಂತ ತಿಳ್ಕೊಂಡು ಎಲ್ಲರೂ ಹಿಂಗ ಹೇಳಕತ್ತಿದ್ರು. ಎಲ್ಲರೂ ತುಂಬು ಗರ್ಭಿಣಿಯ ತಾಯಿಗೆ, ಸೀಮಂತ ತುಂಬಿಕೊಂಡಿರ್ತಕ್ಕಂಥ ತಾಯಿಗೆ ಏನಂತ ತಿಳ್ಕೊಂಡಂದ್ರೆ ಎಲ್ಲರೂ ಹಿಂಗ ಆರತಿಯನ್ನ ಮಾಡ್ತಿದ್ರು. ಆ ರುದ್ರಮ್ಮ ತಾಯಿ ಅವ್ರಿಗೆ ಹೇಳಿದ್ರಂತ, ಅಮ್ಮ ನೀನು ಒಂದಿಷ್ಟು ಆರತಿಯ ಮಾಡು, ನೀನು ಒಂದಿಷ್ಟು ಆರತಿಯ ಮಾಡಿ ಗರ್ಭದಲ್ಲಿ ಇರುವ ಮಗುವಿಗೆ ಆಶೀರ್ವಾದ ಕೃಪೆಯನ್ನ ಮಾಡು ತಾಯಿ. ಎಲ್ಲರೂ ಹೇಳಿದ್ರಂತಮ್ಮ, ನೀನು ಎಲ್ಲಂತ ಎಂತೆಂಥವರಿಗೂ ಕೂಡ ಕೃಪೆಯನ್ನ ಮಾಡಿದೀಯಾ, ಆಶೀರ್ವಾದವನ್ನ ಮಾಡಿದೀಯಾ, ಮುಂದಿನ ಹುಟ್ಟುವಂತ ಮಕ್ಕಳು ಒಳ್ಳೆಯ ಮಕ್ಕಳು ಹುಟ್ಟಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ ತಾಯಿ ಅಂತ ತಿಳ್ಕೊಂಡು ಆ ತಾಯಿಗೆ ಹೇಳುತ್ತಾರೆ. ಆ ತಾಯಿ ಆರತಿಯನ್ನ ಹಿಂಗೆ ಹಿಡಿದುಕೊಂಡಿದ್ದಾಳೆ. ಆರತಿಯನ್ನ ಹಿಡಿದುಕೊಂಡು ಇನ್ನೇನ ಆರತಿಯನ್ನ ಬೆಳಗಬೇಕು, ನಿನ್ನ ಮಗ ಒಳ್ಳೆಯ ಮಗ ಹುಟ್ಟಲಿ ತಾಯಿ, ನಿನ್ನ ಮಗನಿಂದ ಕೀರ್ತಿ ಬೆಳಗಲಿ, ನಿನ್ನ ಮಗನಿಂದ ಸ್ಫೂರ್ತಿ ಬೆಳಗಲಿ, ನಿನ್ನ ಮಗನಿಂದ ಈ ಬೆಳಕ ಜಗತ್ತಿಗೆ ಬೆಳಕಾಗಲಿ ಅಂತ ತಿಳ್ಕೊಂಡು ಆರತಿಯನ್ನ ಮಾಡುವ ಸಮಯದೊಳಗ ಆ ಮೂಲಿ ಒಳಗ ಕುಳಿತುಕೊಂಡಿರ್ತಕ್ಕಂಥ ಆ ಮನೆಯ ಹಿರಿಯ ಮುದುಕಿ ಮೂಲಿ ಒಳಗ ಕುಳಿತುಕೊಂಡಿತ್ತಂತ. ಆ ಮುದುಕಿ ಅಂತಂತ, ಯಾರವರು ಆರತಿ ಮಾಡವರು ಅಂತ, ಆರತಿ ಮಾಡವರು ಯಾರು ಅಂತ ತಿಳ್ಕೊಂಡು ಹೇಳಿದ ಬಳಿಕ, ಇಲ್ಲ ಕಂಟಿ ಮಠದ ದೊಡ್ಡಯ್ಯನವರ ಧರ್ಮಪತ್ನಿ ಆಗಿರುವಂತ ಆ ರುದ್ರಾಂಬೆ ತಾಯಿಯವರ ಆರತಿ ಮಾಡಕತ್ತಾರವ ಅಂತ ತಿಳ್ಕೊಂಡಂದ ಬಳಿಕ ಮುದುಕಿ ಹೇಳಕತ್ತಂತ, ಅಮ್ಮ ರುದ್ರಾಂಬೆಯವರೇ, ಅಮ್ಮ ನಿಮಗೆ ಹತ್ತೊಂಬತ್ತು ವರ್ಷಗಳಾಯಿತು, ನಿನಗೆ ಹತ್ತೊಂಬತ್ತು ವರ್ಷಗಳ ಕಳೆದದ, ನಿನಗೆ ಮಕ್ಕಳಾಗಿಲ್ಲ, ನೀನು ಬಂಜೆ, ನೀನು ಆರತಿಯನ್ನ ಮಾಡಬೇಡ.
ಮುದುಕೆಂತದ, ಅಮ್ಮ ನಿನಗೆ ಮಕ್ಕಳಾಗಿಲ್ಲ, ನೀನು ಬಂಜೆ, ಅಕಸ್ಮಾತ್ ನೀನೇನಾದರೂ ಆರತಿಯನ್ನ ಮಾಡಿದಿ ಅಂತ ತಿಳ್ಕೊಂಡಂದರ ಗರ್ಭದೊಳಗಿರುವ ಕೂಸು ಕರಗಿ ತಮ್ಮ ರುದ್ರಾಂಬೆ ಕೆಳಗಿಡು ಆರತಿಯ, ಆರತಿಯನ್ನ ಕೆಳಗಿಡು ಅಂತ ತಿಳ್ಕೊಂಡಂದ ಬಳಿಕ ದುಃಖಿತಳಾಗಿ ಆರತಿ ಕೆಳಗಿಟ್ಟಂತಳೆ. ಅಯ್ಯೋ ಶಿವ ಶಿವ, ಹೇ ಪರಮಾತ್ಮನೇ, ಮುಖವನ್ನ ಸಣ್ಣ ಮಾಡಿಕೊಂಡು ಕಣ್ಣೊಳಗ ನೀರು ತಂದುಕೊಂಡು ದುಃಖಿತಳಾಗಿ ಮನೆಗೆ ಹೋಗ್ತಾಳೆ. ಮನೆಗೆ ಹೋಗುವುದರೊಳಗಾಗಿ ಮನೆ ಒಳಗಿರುವಂತ ಅತ್ತೆ, ನಿನ್ನ ಸೊಸೆಗೆ ಮಕ್ಕಳಾಗುವುದಿಲ್ಲ, ನಿನ್ನ ಸೊಸೆ ಬಂಜೆ, ನಿನ್ನ ಮಗನಿಗೆ ಮತ್ತೊಂದು ಮದುವೆಯನ್ನ ಮಾಡು ಅಂತ ತಿಳ್ಕೊಂಡು ಒಂದಿಷ್ಟು ಬ್ಯಾಡಾದವ್ರು ಬ್ಯಾಡಾದವರು ಏನ್ ಮಾಡಕತ್ತಿದ್ರು, ಅತ್ತಿಗೆ ಹೋಗಿ ಹೇಳಿದ್ರು. ಬ್ಯಾಡಾದವ್ರು ಹೋಗಿ ಹೇಳಿದ್ರಂತ, ನಿನ್ನ ನಿನ್ನ ಸೊಸೆಗೆ ಮಕ್ಕಳಾಗಂಗಿಲ್ಲ, ಹತ್ತೊಂಬತ್ತು ವರ್ಷಗಳ ಕಳೆದದ, ಇನ್ನೆಲ್ಲಿ ಮಕ್ಕಳಾಗಬೇಕು, ಮಕ್ಕಳಾಗುವುದಿಲ್ಲ, ಮಕ್ಕಳಾಗಂಗಿಲ್ಲ, ನಿನ್ನ ಮಗನಿಗೆ ಇನ್ನೊಂದು ಮದುವೆಯನ್ನ ಮಾಡು. ಎಲ್ಲರೂ ಹೋಗಿ ಹೇಳಿದ್ರಂತ. ಈ ತಾಯಿ ದುಃಖಿತಳಾಗಿ ಹೋಗುವುದರೊಳಗಾಗಿ ಅತ್ತೆ ಅಂತಾಳ, ಮಗನನ್ನ ಕರೆದು ಹೇಳುತ್ತಾಳ, ಮಗ ನಿನ್ನ ಹೆಂಡತಿಗೆ ಹತ್ತೊಂಬತ್ತು ವರ್ಷ ಕಳೀತು, ಮಕ್ಕಳಾಗಂಗಿಲ್ಲ, ಅವಳು ಬಂಜಿ ಅದಳ, ಅದಕ್ಕ ನೀ ಇನ್ನೊಂದು ಮದುವೆಯನ್ನ ಆಗು, ನೀ ಇನ್ನೊಂದು ಮದುವೆಯನ್ನ ಆಗು ಅಂತ ತಿಳ್ಕೊಂಡಂದ ಬಳಿಕ ದೊಡ್ಡಯ್ಯನವ್ರು ಎಂಥವ್ರು ಹೇಳಬೇಕು. ಅವ್ರಂತಾರ, ಅಮ್ಮ ನಾನು ಮಾಡಿಕೊಂಡಿರ್ತಕ್ಕಂಥ ಹೆಂಡತಿ ನನಗ ಧರ್ಮಪತ್ನಿ, ಅವಳನ್ನ ಬಿಟ್ಟು ನಾನು ಮತ್ತೊಂದು ಮದುವೆಯನ್ನ ಆಗುವುದಿಲ್ಲ. ಮರ್ಯಾದೆಯ ಪುರುಷೋತ್ತಮನಾಗಿರ್ತಕ್ಕಂಥವನ ಶ್ರೀರಾಮಚಂದ್ರ ಸೀತೆಯನ್ನ ಬಿಟ್ಟು ಮತ್ತೊಂದು ನೋಡಲಿಲ್ಲವೇ? ಅವನು ಕೂಡ ಏಕಪತಿ ವ್ರತಸ್ಥನಾಗಲಿಲ್ಲವೇ? ನಾನು ಕೂಡ ಹಾಗೆ ನಾನು ಮತ್ತೊಂದು ಮದುವೆಯನ್ನ ಆಗುವುದಿಲ್ಲ. ಇಲ್ಲ, ನೀನು ಮದುವೆ ಆಗಬೇಕು, ಮದುವೆ ಆದ್ರ ಈ ಮನೆ ಒಳಗಿರಬೇಕು, ಇಲ್ಲ ಅಂತ ತಿಳ್ಕೊಂಡಂದ್ರ ಈ ಮನೆಯನ್ನ ಬಿಟ್ಟು ನೀವು ಹೊರಗಡೆ ಹೋಗಬೇಕು ಅಂತಾಳ ತಾಯಿ. ಮದುವೆ ಆದ್ರ ಮಾತ್ರ ಈ ಮನೆ ಒಳಗಿರ್ಬೇಕು, ಇಲ್ಲ ಅಂತ ತಿಳ್ಕೊಂಡಂದ್ರೆ ಈ ಮನೆಯನ್ನ ಬಿಟ್ಟು ಹೋಗ್ಬೇಕು ಅಂತ ತಿಳ್ಕೊಂಡಂದ ಬಳಿಕ, ಅಮ್ಮ ಆಯ್ತಮ್ಮ, ನೀ ಹೇಳಿದ ಬಳಿಕ ಅಷ್ಟೇ ಆಗ್ಲಿ, ಹೊರಗಡೆ ಹೋಗ್ತೀನಮ್ಮ, ಆದ್ರಮ್ಮ ಚೆನ್ನಾಗಿರು ಚೆನ್ನಾಗಿರು, ನಾನು ಏನಾದ್ರೂ ಬೇಕಾ ಅಂತ ತಿಳ್ಕೊಂಡಂದ್ರೆ ನನ್ನ ಕರಿ, ನನ್ನ ಜೋಪಾನ ಮಾಡ್ತೀನಿ ಅಂತ ತಿಳ್ಕೊಂಡು ಅಂದು ದೊಡ್ಡಯ್ಯನವರು ರುದ್ರಾಂಬಿಯವರನ್ನ ಕರೆದುಕೊಂಡು ಆ ಊರಿನ ರಾಮಗಿರಿ ಹಿರೇಮಠದೊಳಗೆ ಹೋಗಿ ಸೇವೆಯನ್ನ ಮಾಡಾಕತ್ತಿದ್ರು. ಎಂತ ಸೇವೆ! ಮಠದಾಗ ಹೋಗಿ ಮಠದ ರಾಜ ಬೀದಿಯ ಅಂಗಳವನ್ನ ಕಸ ಗುಡಿಸ್ತಿದ್ರು ಅವ್ರು, ಸೇವೆ ಮಾಡೋರು. ಸೇವೆ ಬಹಳಷ್ಟು ಪವಿತ್ರವಾಗಿರುವಂತ ಸೇವೆ. ನಾವೆಲ್ಲರೂ ಕೂಡ ಸೇವೆ ಮಾಡಬೇಕು. ಸೇವೆಯೊಳಗೊಂದು ಅವಕಾಶ ದೊರೆತುದುದೇ ಪುಣ್ಯ, ದೊರೆತುದುದನ್ನು ಈ ದೊರೆಯುವಳ ಈ ಧರೆ ಒಳಗೆ ಬಳಸಿದವನೇ ಧನ್ಯ ಅಂತ ಕರೀತಾರ. ಸೇವೆಯೊಳಗೊಂದು ಅವಕಾಶ ದೊರೆತುದುದೇ ಪುಣ್ಯ, ದೊರೆತುದನು ಬಳಸಿದವನೇ ಈ ಧರೆ ಒಳಗೆ ಧನ್ಯ.
ನೋಡವ್ರು, ನಮಗೆ ಸಿಕ್ಕಿರುವಂತ ಸೇವೆ, ನಮಗೆ ಇವತ್ತು ಪ್ರಸಾದ ಮಾಡಕ, ದಾಸೋಹ ಮಾಡ್ಲಿಕ್ಕ ನಮಗೆ ಅವಕಾಶ ಕೊಟ್ಟನ ಮಲ್ಲಯ್ಯ, ನಮಗ ಅವಕಾಶ ಕೊಟ್ಟನ, ಇದೊಂದು ಸೇವೆ. ನಾಳೆಗೆ ನಾವು ಅವಕಾಶ ಕೊಡ್ತಾನಿಲ್ಲ ಗೊತ್ತಿಲ್ಲ, ನಾಳೆ ಮತ್ತೊಬ್ರು ನಾನು ಮಾಡಿಸ್ತೀನಿ ಅಂತ ತಿಳ್ಕೊಂಡು ಅಂದ್ರ ಅನುಭವದ ಹೇಳಕ್ ಬರಂಗಿಲ್ಲ. ಅದಕ್ಕೆ ನಾವು ನಾಳೆ ಅನ್ನೋದಕ್ಕಿಂತ ಇವತ್ತ ಆ ಸೇವೆಯನ್ನ ಮಾಡಬೇಕು. ಪ್ರಸಾದ ಸೇವೆ ಒಂದಲ್ಲ, ಪ್ರತಿಯೊಂದು ಸೇವೆ ಒಳಗೆ ಸೇವೆ ಇರಬೇಕು. ಸಮಾಜದ ಸೇವೆ ಪ್ರತಿಯೊಂದೊಳಗೂ ಸೇವೆ ಇರಬೇಕು. ಇಲ್ಲಾರೋ ನಾವು ಬರೋದಕ್ಕಿಂತ ಮೊದಲು ಎಲ್ಲರೂ ಕುರ್ಚಿ ಹಾಕಿರ್ತಾರ, ಚೆನ್ನಾಗಿ ಕುರ್ಚಿ ಕುಂದ್ರಸಕ್ಕೆಲ್ಲ ಜ ಎಲ್ಲ ಮಾಡ್ಕೊಂಡಿರ್ತಾರ, ಹೌದಲ್ಲ? ಹೋಗ್ಬೇಕಾದ್ರೆ ಅವ್ರು ಬ ನಾವು ಬರೋಕ್ಕಿಂತ ಮೊದಲ ಯಾರೋ ಬಂದು ಹಾಕಿ ಸ್ವಚ್ಛ ಮಾಡಿ ಹೋಗಿರ್ತಾರಲ್ಲ, ಇದು ಒಂದು ಸೇವೆ ಅಲ್ಲೇನು? ಆ ಇದೊಂದು ಸೇವೆ. ಅದಕ್ಕೆ ಅಂತ ಒಂದು ಸೇವೆ ನನಗೆ ಸಿಕ್ಕದಂದ ಬಳಿಕ ಅವರ ಆ ತಾಯಿ ಅಂತಾಳ, ನನಗೆ ಇಂಥ ಸೇವೆ ಸಿಕ್ಕದ ಸಾಕು ನನಗ ಅಂತ ತಿಳ್ಕೊಂಡಂತಾರ. ರಾಮಗಿರಿ ಹಿರೇಮಠದೊಳಗ ಹಿಂಗ ಸೇವೆ ಮಾಡ್ಕೊಂತ ಇರುವಂತದ್ರೊಳಗ ಆ ರುದ್ರಾಂಬಿಯವ್ರು ಅಂತಾರ, ಏನ್ರಿ ನಿಮ್ಮ ತಾಯಿಯವರು ಹೇಳಿದಂಗ ನೀವು ಇನ್ನೊಂದು ಮದುವೆ ಮಾಡ್ಕೊಂಡ್ರೆ ಚಲೋ ಇರ್ತಿತ್ತು, ನೀವು ಇನ್ನೊಂದು ಮದುವೆ ಮಾಡ್ಕೊಂಡ್ರ ಚಲೋ ಇರ್ತಿತ್ತಲ್ಲ ಅಂತ ತಿಳ್ಕೊಂಡು ಹಿಂಗೆ ಹೇಳಿದ ಬಳಿಕ ಅವಾಗ ಆತ ಅವ್ರಂತಾರ, ದೊಡ್ಡಯ್ಯನವ್ರು ಹೇಳ್ತಾರ, ಹೌದು ನಾ ಮತ್ತೊಂದು ಮದುವೆ ಮಾಡ್ಕೊಂಡು ಕರೆ, ಆದ್ರ ನಾನು ಮತ್ತೊಂದು ಮದುವೆ ಮಾಡ್ಕೊಳ್ಳೋದ್ರೊಳಗ ನನ್ನಲ್ಲಿ ಆ ದೋಷ ಇತ್ತು ಅಂತ ತಿಳ್ಕೊಂಡಂದ್ರೆ ಏನ್ ಮಾಡೋದು? ನನ್ನಲ್ಲಿ ಆ ದೋಷವಿತ್ತು ಅಂತ ತಿಳ್ಕೊಂಡಂದ್ರೆ ಏನ್ ಮಾಡಕ್ ಆಗಂಗಿಲ್ಲ. ಅದಕ್ಕ ನನಗೆ ಈ ಜನ್ಮದೊಳಗ ಪರಮಾತ್ಮ ಮಕ್ಕಳ ಭಾಗ್ಯವನ್ನ ಕೊಟ್ಟಿಲ್ಲ ಅಂದ್ರೂ ಕೂಡ ಚಿಂತೆ ಇಲ್ಲ, ನಾನು ನೀನು ಪ್ರೀತಿ ಒಂದು ಬಾಂಧವ್ಯದಿಂದ ಇರ್ತೀವಲ್ಲ, ಸಾಯೋ ತನಕ ಹೀಗ ಇರ್ಲಪ್ಪ ಪರಮಾತ್ಮ ಅಂತ ತಿಳ್ಕೊಂಡು ಪರಮಾತ್ಮನಲ್ಲಿ ಬೇಡುತ್ತೀನಿ. ಮಕ್ಕಳಾದ್ರೇನು, ಆಗ್ಲಿಲ್ಲ ಅಂದ್ರೆ ಏನು, ಆರಾಮಾಗಿರೋದು ಸಾಕಲ್ಲ ಅಂತ ತಿಳ್ಕೊಂಡು ಹಿಂಗ ಅನ್ನಕತ್ತಿದ್ರಂತ. ಅನ್ನುವುದ್ರೊಳಗಾಗಿ ಒಂದು ವರ್ಷದ ಪರ್ಯಂತ ರಾಮಗಿರಿ ಹಿರೇಮಠದೊಳಗ ಆ ತಾಯಿ ಕಸ ಹೊಡ್ಕೊಂತನ ಸೇವೆ ಮಾಡ್ಕೊಂತ ಇರುವಂತ ಸಮಯದೊಳಗ ಕರ್ಮ ಧರ್ಮ ಸಂಯೋಗ ಏನೋ ಗೊತ್ತಿಲ್ಲ, ಆ ರಾಮಗಿರಿ ಹಿರೇಮಠ ಉಜ್ಜಯಿನಿ ಪೀಠದ ಒಡೆಯರಾಗಿರ್ತಕ್ಕಂಥ ಶ್ರೀಗಳ ಏನೋ ಗೊತ್ತಿಲ್ಲ, ಆ ತಾಯಿ ಗರ್ಭಿಣಿಯಾಗಿದ್ಲು. ಹತ್ತೊಂಬತ್ತು ವರ್ಷ ಕಳೆದ ಬಳಿಕ ಗರ್ಭಿಣಿಯಾಗ್ಯಾಳ. ಅವಾಗ ಎಲ್ಲರೂ ಖುಷಿ ಪಟ್ರಂತ, ಬೇಕಾದವರೆಲ್ಲರೂ ಕೂಡ ಖುಷಿ ಪಡಕತ್ತಿದ್ರಂತ. ಇಲ್ಲ, ಹಿಂಗ ರುದ್ರಾಂಬಿ ಅವ್ರಿಗೂ ಗರ್ಭಿಣಿ ಆಗ್ಯಾರ, ಮೂರು ತಿಂಗಳ, ನಾಲ್ಕು ತಿಂಗಳ, ಐದು ತಿಂಗಳ, ಆರು ತಿಂಗಳ. ನೀವೆಲ್ಲರೂ ಕೂಡ ನಾಲ್ಕು ತಿಂಗಳದಾಗ ಏನೋ ಮಾಡ್ತೀರಿ, ಏನ್ ಮಾಡ್ತಿರಲ್ಲ ನಾಲ್ಕು ತಿಂಗಳದಾಗ? ಹಾ, ಕಾಳು ಕುಬುಸ. ಏನ್ರಿ ಅದು ಕಾಳು ಕುಬುಸ? ಹಾ, ಕಾಳು ಕುಬುಸ ಅಲ್ರಿ, ಅದು ಕರುಳು ಕುಬುಸ. ನಿಮ್ಮ ಕರಳಿನ ಕುಡಿ ಅದ್ರಾಗ ಬೆಳಿತಿರ್ತೈತಲ್ಲ, ಅದಕ್ಕೆ ಕರಳು ಕುಬುಸ. ಅದು ನಮ್ಮ ಸಾಮಾನ್ಯ ಭಾಷೆದಾಗ ಸಿಕ್ಕ ಏನಾಗೈತೆ, ಹಾ, ಅದು ಕರಳ ಕುಬುಸ. ನಿಮ್ಮ ಕರಳಿನ ಕುಡಿ ಅದ್ರಾಗ ಬೆಳಿತೈತಿ, ಅದು ಕರಳ ಕುಬುಸ. ಆ ಅದಾಗ ರ ತೆಗೆದಿರಿ ಕಳ್ಳಾಗೈತೆ ಅದು.
ಆ ಅದು ಕರಳು ಕರಳು ಕುಬುಸ ಅಂತ ಕರೀತಾರೆ. ನಾಲ್ಕು ತಿಂಗಳದಲ್ಲಿ ನಡೀತೈತಿ. ಮತ್ತು ಮುಂದೆ ಆರು ತಿಂಗಳ ಮತ್ತೆ ಎಂಟು ತಿಂಗಳದಾಗ ಹಿಂಗೆಲ್ಲ ಗರ್ಭಕ್ಕ ಲಿಂಗ ದೀಕ್ಷೆ ಕೊಡ್ತಿರ್ತಾರ. ಹಂಗ ಎಂಟು ತಿಂಗಳ ತುಂಬಿರುವ ಸಮಯದೊಳಗೆ ಸೀಮಂತ ಕಾರಣ ಸೀಮಂತ ಕಾರಣ ನಡೆದಿತ್ತು. ಆದ್ರೆ ತವರು ಮನೆಯವರೆಲ್ಲರೂ ಕೂಡ ಹಿಂಗ ಬಂದು ಮಾಡಾಕತ್ತಿದ್ರು. ಯಾರೋ ಹೇಳಿದ್ರಂತ, ಏನಂತ, ಏನಮ್ಮ ನಿನ್ನ ಸೊಸೆ ತುಂಬು ಗರ್ಭಿಣಿಯಾಗಿದ್ದಾಳೆ, ಆ ಸೊಸೆಗೆ ಒಂದಿಷ್ಟು ಹುಡಿಯನ್ನ ತುಂಬಿ ಕಳಿಸಬಾರದೇನು? ಅತ್ತಿಗೆ ಹೇಳಕತ್ತಿರಂತ. ಏನವ್ವ, ಎಂಟು ತುಂಬ ತಿಂಗಳ ತುಂಬಿರ್ತಕ್ಕಂಥ ನಿನ್ನ ಸೊಸೆ ರುದ್ರಾಂಬಿಯವರು ಹಿಂಗ ಎಂಟು ತಿಂಗಳ ತುಂಬ್ಯಾವ, ಆ ತಾಯಿಗೆ ಒಂದಿಷ್ಟು ನೀ ಹುಡಿ ತುಂಬಬಾರದೇನು? ಹುಡಿ ತುಂಬಕ್ಕಿಲ್ಲ ನೀನು. ಎಲ್ಲರೂ ಹುಡಿ ತುಂಬಿ ಕಳಿಸ್ತಾರ, ಅತ್ತಿಯಾದವರು ಹುಡಿ ತುಂಬಿ ಕಳಿಸ್ತಾರ, ನೀನು ಒಂದಿಷ್ಟು ಕಳಿಸಬಾರದೇನು? ಅವತ್ತೆಲ್ಲ ಸೀಮಂತ ಕಾರಣ ನಡೆದಿತ್ತು. ಮುಗಿದ ಬಳಿಕ ಅವತ್ತೇನಂತ ತಿಳ್ಕೊಂಡಂದ್ರ ಮನೆಗೆ ಹೋಗಿ ಹುಡಿ ತುಂಬಿಸ್ಕೊಂಡು ಹೋಗ್ಬೇಕಾಗಿತ್ತ ಆ ತಾಯಿ. ಹುಡಿ ತುಂಬಿಸ್ಕೊಂಡು ಹೋಗ್ಬೇಕಾಗಿತ್ತು. ಹುಡಿ ತುಂಬಿಸ್ಕೋಬೇಕಂತ ತಿಳ್ಕೊಂಡು ಹತ್ತಿ ಮನೆಗೆ ಹೋಗ್ಯಾಳ. ಹಿಂಗ ಹೋಗಿ ನಿಂತ್ಕೊಂಡಾಳ. ಪಡಸಾಲಿ ಒಳಗ ನಿಂತ್ಕೊಂಡು ಅತ್ತೆಯವರ ಅಂತ ತಿಳ್ಕೊಂಡಂತಾಳ. ಹಿಂಗ ನೋಡ್ತಾಳ, ಅತ್ತೆಯವರ ನಾನು ನಿಮ್ಮ ಕೃಪೆಯಿಂದ ನಿಮ್ಮ ಆಶೀರ್ವಾದದಿಂದ ನಾನೀಗ ತುಂಬು ಗರ್ಭಿಣಿ ಇದ್ದೇನೆ, ನನಗ ಅತ್ತೆಯವರೇ ಹುಡಿಯನ್ನ ತುಂಬಿ ಕಳಿಸಿ ನಾನು ತವರು ಮನೆಗೆ ಹೋಗಿ ಒಳ್ಳೆ ಒಳ್ಳೆಯ ಮಗನನ್ನ ಹಡೆದುಕೊಂಡು ಬರುತ್ತೇನೆ ಅಂತ ತಿಳ್ಕೊಂಡು ಅಂದ್ಲಕಿ. ಎಲ್ಲರೂ ಬಹಳಷ್ಟು ಜನ ನಿಂತುಕೊಂಡಿದ್ರಂತ. ಮನೆ ಮುಂದೆ ಬಹಳಷ್ಟು ಜನ ನಿಂತುಕೊಂಡಾರ. ಎಲ್ಲರೂ ನಿಂತುಕೊಂಡಿದ್ರಂತ. ನಿಂತುಕೊಂಡ ಬಳಿಕ ಪಡಸಾಲಿನೊಳಗೆ ನಿಂತುಕೊಂಡ ಬಳಿಕ ಎಲ್ಲರೂ ಅಂದ್ರಂತ, ಏನಂತ, ಮಹಾಂತಮ್ಮ ಹುಡಿ ತುಂಬಿ ಕಳಿಸಾಕತ್ತಾಳ ಅಂತ. ಆದ್ರ ಮಹಾಂತಮ್ಮನವರು ಹುಡಿಯನ್ನ ತಂದು ಕೊಡಲಿಲ್ಲ. ಒಲಿ ಒಳಗ ಬೂದಿತ್ತಲ್ಲ, ಒಂದು ಬಟ್ಟಲದೊಳಗ ಬೂದಿಯನ್ನ ತಂದ್ರಂತ ಶರಣರು. ಆ ಮಹಾಂತಮ್ಮ ಬಟ್ಟಲೊಳಗ ಬೂದಿಯನ್ನ ತಂದು ಹುಡಿ ಒಳಗ ಹಿನ್ನ ಹಾಕಾಕತ್ತಿದ್ರು. ಹಾಕಿದ್ರು. ಹಾಕಿದ ಬಳಿಕ ಎಲ್ಲರೂ ಅನ್ನಕತ್ತಿದ್ರಂತ, ಅಯ್ಯೋ ಶಿವ ಶಿವ, ಬಹಳ ವರ್ಷಗಳ ಆದ ಬಳಿಕ ಹಿಂಗ ರುದ್ರಮ್ಮನವರಿಗೆ ಮಕ್ಕಳ ಫಲ ಸಿಕ್ಕೈತಿ, ಮತ್ತ ಮಹಾಂತಮ್ಮನವರು ಹಿಂಗ ಬೂದಿಯನ್ನ ಹುಡಿ ತುಂಬ್ಯಾರ ಅಂತ ತಿಳ್ಕೊಂಡಂದ್ರ ಇದು ಅಪಶಕುನ. ನೀವೇನಂತೀರಿವ? ಅಪಶಕುನ ಇದು. ಏನೋ ಆಗ್ತದ, ಗರ್ಭಪಾತ ಆಗ್ತದ, ಗರ್ಭ ಕರಗುತ್ತದ ಅಂತ ತಿಳ್ಕೊಂಡು ಎಲ್ಲರೂ ಮಾತಾಡ್ಕೊಳಕತ್ತಿದ್ರಂತ. ಅವಾಗ ಆ ತಾಯಿ ರುದ್ರಾಂಬಿಯವರು ಹೇಳಕತ್ತಿರಂತ, ನನ್ನ ತಾ ನನ್ನ ಮಹಾಂತಮ್ಮ ಹತ್ತಿಯವರು ತುಂಬಿರ್ತಕ್ಕಂಥದ್ದು ಬೂದಿ ಎಲ್ಲ ಇದು ಹಂಗಾರ, ನನ್ನ ಜೀವನಕ್ಕೆ ಬಂಗಾರವನ್ನ ಕೊಡ್ತದ ಅನ್ನೋ ಅಂತ ತಿಳ್ಕೊಂಡು ಮಾತು ಹೇಳಿದ್ದಂತ ಆ ತಾಯಿ. ಇದು ಬೂದಿ ಎಲ್ಲ, ಇದು ಹಂಗಾರ, ನನ್ನ ಜೀವನಕ್ಕೆ ಬಂಗಾರ ಇರ್ತದ, ಅದಕ್ಕೆ ಬಂಗಾರವನ್ನ ತುಂಬ್ಯಾಳ ನಮ್ಮ ಅತ್ತಿ, ಇದು ಬೂದಿ ಅಲ್ಲ ಅಂತ ತಿಳ್ಕೊಂಡು ಅದನ್ನ ಬೂದಿಯನ್ನ ಇಟ್ಕೊಳ್ಳಂತ ಉಡಿ ಒಳಗ ಹೊರಗಡೆ ಬಂಡಿ ಕಟ್ಕೊಂಡು ಬಂದು ಬಸವಯ್ಯನವರು, ಆ ಅಣ್ಣನಾಗಿರ್ತಕ್ಕಂಥ ಬಸಯ್ಯನವರು ಕೂಡ ಬಂದಿದ್ರಂತ. ಅವಾಗ ಅವರು, ನೋಡಮ್ಮ ಹೋಗು, ಅತ್ತೆಯವರು ಒಳಗ್ ಹೋಗ್ಯಾರ, ಒಳಗ್ ಹೋಗಿ ಒಂದಿಷ್ಟು ಆಶೀರ್ವಾದ ತಗೊಂಡು ಬಾ, ಹೋಗಿ ನಮಸ್ಕಾರ ಮಾಡಿ ಬಾ, ಹೋಗವ್ರಿಗೆ ನಮಸ್ಕಾರ ಮಾಡಿ ಬಾ ಹೋಗು ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಒಳಗಡೆ ಹೋದ್ರು. ಒಳಗಡೆ ಹೋಗಿ ಹಿಂಗ ನಮಸ್ಕಾರ ಮಾಡ್ತಾಳೆ. ನಮಸ್ಕಾರ ಮಾಡಿ ಹೇಳುವುದ್ರೊಳಗಾಗಿ ಮಹಾಂತಮ್ಮ ಹಿಂಗ ಹೊದ್ಲಂತ.
ತುಂಬು ಗರ್ಭಿಣಿ ಇರುವಂತ ಹೆಣ್ಮಗಳಿಗೆ ಒದ್ದ ಬಳಿಕ ಹೋಗಿ ಗೋಡಿ ಆ ಬಾಗಿಲಿಗೆ ಬಡಿತಂತ ಬಡದ ಬಳಿಕ ರಕ್ತ ಸೋರಾಕತ್ತಿತ್ತು, ರಕ್ತ ಸೋರಾಕತ್ತಿತ್ತಂತ. ಅವಾಗ ಸೋರುವಂತ ರಕ್ತ ಹಿಂಗ ಹಿಡ್ಕೊಂಡು ಹೊರಗಡೆ ಬರ್ತಾರ. ಬರೋದ್ರೊಳಗೆ ಅಣ್ಣ ಕೇಳ್ತಾನ, ಯಾಕವ್ವ ಏನಾತ, ಯಾಕೆ ಏನಾತ, ರಕ್ತ ಸೋರಾಕತ್ತದಲ್ಲ, ರಕ್ತ ಸೋರಾಕತ್ತದಲ್ಲ ಏನಾತು ಅಂತ ತಿಳ್ಕೊಂಡಂದ ಬಳಿಕ ಏನೂ ಇಲ್ಲ, ಎದ್ದು ಅತ್ತೆಯವರ ಆಶೀರ್ವಾದ ಮಾಡಿಕೊಂಡು ಮಾಡಿದ್ರು. ಅದನ್ನ ಆಶೀರ್ವಾದ ತಗೊಂಡು ಮ್ಯಾಕ್ ಹೇಳೋದ್ರಾಗ ಒಂದಿಷ್ಟು ಬಾಗಿಲು ಪಟ್ಟಿ ಬಡಿಸ್ಕೊಂಡೆ ಅಂದ. ನೋಡಿ ಹೆಂಗಿತ್ತು ಅತ್ತಿ ಒದ್ದಾಳಂದ್ರ ಅದನ್ನ ಸಣ್ಣದ ಕಡ್ಡಿ ಹೋಗಿ ಗುಡ್ಡ ಮಾಡಕ್ಕೆ ಬರ್ತೈತಿ ಯವ್ವ, ಆ ಅದನ್ನ ಅಲ್ಲೇ ಮುಚ್ಕೊಳಕ್ಕೂ ಬರ್ತೈತಿ. ನಮ್ಮ ಅತ್ತೆಯವರು ಏನಂತ ತಿಳ್ಕೊಂಡ್ರೆ ನಾವು ಆಶೀರ್ವಾದ ತಗೊಂಡು ಹಿಂಗೆ ಹೇಳೋದ್ರಾಗ ನಾನಾ ಬಾಗಿಲ ಬಿಡಿಸ್ಕೊಂಡೆ ಅಂದ. ಹಂಗ ಅನ್ನೋದ್ರಾಗ ಅವ ಬಸವಯ್ಯ ಬಂಡಿಯಾಗಿದ್ನಲ್ಲ, ಯವ್ವ ನಿನಗ ಆಶೀರ್ವಾದ ಚಲೋ ಆಶೀರ್ವಾದ ಮಾಡ್ಯಾರ, ನನಗೆ ಅದಕ್ಕೆ ಚಲೋ ಆಶೀರ್ವಾದ ಮಾಡ್ಸ್ಕೊಂಡ್ ಬರ್ತೀನಿ, ನೀನು ಬಂಡೆ ಕುಂದ್ರ ಒಳಗೆ ಹೋಗಿ ಬರ್ತೀನಿ. ಆಯ್ತು ಹೋಗಪ್ಪ ಹಾಗಾರ ಅಂತ ತಿಳ್ಕೊಂಡೊಂದು ಬಳಿಕ ಒಳಗೆ ಹೋದ. ಅತ್ತೆಯವ್ರ ನಮಸ್ಕಾರ ಮಾಡಿದೆ, ನಮಗೆ ತಂಗಿಗೇನ ಆಶೀರ್ವಾದ ಮಾಡಿಲ್ಲ, ಅದಕ್ಕಿನ್ನ ಚಲೋ ಆಶೀರ್ವಾದ ಮಾಡಿ, ನನಗೂ ಮಕ್ಕಳಿಲ್ಲ ಅಂದವ. ಹಂಗನ್ನೋದ್ರಕ್ಕ ಹಿಂಗ ಮಾಡಿ ಹೊದ್ದು ಹೊಡೆಬಿದ್ದವ ಹಂಗ. ಹಾ ಹೆಂಗಿರ್ಬೇಕು. ಅವಾಗ ಆಶೀರ್ವಾದ ಪಡ್ಕೊಂಡು ಬಂಡಿ ಒಳಗೆ ಹೋಗ್ತಾಳ. ತವರು ಮನೆಗೆ ಹೋದ ಬಳಿಕ ದಿನನಿತ್ಯ ಹತ್ತಿಯವರು ಹುಡಿ ತುಂಬಿರುವಂತ ಏನು ಬೂದಿ ಅಂತ ತಿಳ್ಕೊಂಡಿದ್ರಲ್ಲ, ಅದೇ ಅಂಗಾರವನ್ನ ದಿನನಿತ್ಯ ಧರಿಸಿಕೊಳ್ತಿದ್ಲು. ಎಂದು ಆ ಒಂದು ಬೂದಿ ಏನು ಒಂದು ಭಸ್ಮ ಇತ್ತಲ್ಲ ಮುಗುದಿತ್ತು, ಅವತ್ತೇ ಹೆರಿಗೆ ಆಗಿತ್ತು. ಒಂದು ಗಂಡು ಮಗುವಿಗೆ ಜನ್ಮವನ್ನ ಕೊಟ್ಟಿದ್ದಳು. ಅವನೇ ನಲವತ್ತು ವಾಡದ ವೀರೇಶ್ವರ ಶರಣರು ಅಂತ ಕರ್ಕೊಂಡು ಬರ್ತಾರೆ. ಅವರೇ ನಲವತ್ತು ವಾಡದ ವೀರೇಶ್ವರ.